ಕಾರೇಶು ದಾಸಿ ಕರಣೇಶು ಮಂತ್ರಿ ರೂಪೇ ಚ ಲಕ್ಷ್ಮಿ ಕ್ಷಮಯಾ ಧರಿತ್ರಿ ಭೋಜೇಶು ಮಾತಾ ಶಯನೇಶು ರಂಭ.
ತರುಣಿ ಬಾ, ಸ್ವಾಭಿಮಾನಿ ಬಾ, ಬಾ ಗೃಹಿಣಿ ಬಾ, ಸ್ವಾವಲಂಬಿ ಬಾ.
ಹೆತ್ತು ಹೊತ್ತು ಸಾಕಿ ಸಲಹಿ ಕ್ಷಮಿಸಿ ಮಾರ್ಗದರ್ಶನ ನೀಡುವ ಮಾತೃ ಹೃದಯಿ ಹಾಗೂ ಎಲ್ಲ ಕ್ಷೇತ್ರಗಳಲ್ಲೂ ತನ್ನದೇ ಆದ ಸಾಧನೆಗಳ ಮೂಲಕ ಛಾಪು ಮೂಡಿಸುತ್ತಾ ಅಭ್ಯುದಯದ ಮೆಟ್ಟಿಲೇರುತ್ತಿರುವ ಮಹಿಳೆಯರ ಪರಿಚಯಿಸುವ ಸ್ಫೂರ್ತಿದಾಯಕ ಕಾರ್ಯಕ್ರಮವೇ mahile ಕಾರ್ಯಕ್ರಮ.
ಯಾರಿಗಿಲ್ಲಿ ಅಲ್ಲ ನೀನು ಅಡಿಯಾಳು, ಬೇಕು ತಾನೆ ನಿನಗೂ ಒಂದು ಸಮಬಾಳು.
ತಪ್ಪದೇ ಕೇಳಿ ಪ್ರತಿ ಶನಿವಾರ ಬೆಳಿಗ್ಗೆ 8:45ಕ್ಕೆ ಹಾಗೂ ಮರುಪ್ರಸಾರ ಭಾನುವಾರ ಮಧ್ಯಾಹ್ನ 1:30ಕ್ಕೆ.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ಬಾನುಲಿ ಕೇಂದ್ರ Janadhwani 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಾನು ನಿಮ್ಮ ಬಾನುಲಿ ಗೆಳತಿ ಅನಿತಾ Saragur. ಎಂದಿನಂತೆ ತಮಗೆಲ್ಲರಿಗೂ mahile ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಕೇಳುಗರೆ, ಪ್ರಸ್ತುತ ದಿನಗಳಲ್ಲಿ ಮಹಿಳೆಯರು ಹಲವಾರು ಕ್ಷೇತ್ರಗಳಲ್ಲಿ ಪುರುಷರಷ್ಟೇ ಸಮಾನವಾದ ಕೆಲಸಗಳನ್ನು ಮಾಡುತ್ತಿದ್ದಾರೆ. ಮಹಿಳೆಯರು ಅಬಲೆಯರಲ್ಲ, ಸಬಲೆಯರು ಎನ್ನುವುದು ಪದೇ ಪದೇ ಮನದಟ್ಟಾಗುತ್ತಿದೆ. ಮಹಿಳೆಯರು ಸಹ ಸ್ವಉದ್ಯೋಗ ಮಾಡುತ್ತಾ ಸ್ವಾವಲಂಬನೆ ಜೀವನ ನಡೆಸುತ್ತಾ ಆರ್ಥಿಕವಾಗಿ ಮುನ್ನಡೆದು ಸಮುದಾಯದ ಮಹಿಳೆಯರಿಗೆ ಮಾದರಿಯಾಗಿರುವುದನ್ನು ನಾವು ಕಾಣಬಹುದು. ಅದೇ ನಿಟ್ಟಿನಲ್ಲಿ H D Kote ತಾಲೂಕಿನ ಕೆಂಚನಹಳ್ಳಿ ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರವು ಗ್ರಾಮೀಣ ಮತ್ತು ಸ್ಥಳೀಯ ಜನರಿಗೆ ಅನುಕೂಲವಾಗುವಂತೆ ಹಲವಾರು ರೀತಿಯ ಕೌಶಲ್ಯಾಧಾರಿತ ತರಬೇತಿಗಳನ್ನು ಕೊಡುತ್ತಾ ಬರುತ್ತಿದೆ. ಅನೇಕ ಯುವಕ ಯುವತಿಯರು ಹಾಗೂ ಮಹಿಳೆಯರಿಗೆ ಸ್ವಉದ್ಯೋಗ ಕಲ್ಪಿಸಿಕೊಡುವ ನಿಟ್ಟಿನಲ್ಲಿ ನಿರಂತರವಾಗಿ ಕಾರ್ಯನಿರ್ವಹಿಸುತ್ತಿದೆ. ಈ ನಿಟ್ಟಿನಲ್ಲಿ ಎಲೆಕ್ಟ್ರಿಕ್ ತರಬೇತಿ, ಕಂಪ್ಯೂಟರ್ ತರಬೇತಿ, ಟೈಲರಿಂಗ್ ತರಬೇತಿ, ಬ್ಯೂಟಿಷಿಯನ್ ತರಬೇತಿ, ಅಣಬೆ ಬೇಸಾಯ, ಸ್ಪೋಕನ್ ಇಂಗ್ಲಿಷ್, ಕುರಿ ಸಾಕಾಣಿಕೆ, ಹೈನುಗಾರಿಕೆ, ರೇಷ್ಮೆ ಹುಳು ಸಾಕಾಣಿಕೆ, ಇನ್ನೂ ಹಲವು ರೀತಿಯ ತರಬೇತಿಗಳನ್ನು ಕೊಡುತ್ತಾ ಬರುತ್ತಿರುವ ನಮ್ಮ ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರದ ಉಪಕೇಂದ್ರವಾದ ಮಾದಾಪುರ ಗ್ರಾಮದಲ್ಲಿ ನಡೆಯುತ್ತಿರುವ ಫ್ಯಾಷನ್ ಡಿಸೈನಿಂಗ್ ತರಬೇತಿ ಅಥವಾ ವಸ್ತ್ರವಿನ್ಯಾಸ ತರಬೇತಿಯನ್ನು ಪಡೆಯುತ್ತಿರುವ ಮಹಿಳೆಯರು ಹಾಗೂ ಯುವತಿಯರ ಅನುಭವ ಹಂಚಿಕೆಯನ್ನು ತಿಳಿಯೋಣ ಬನ್ನಿ. ಮೊದಲಿಗೆ ಅವರೆಲ್ಲರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಎಲ್ರಿಗೂ ಕಾರ್ಯಕ್ರಮಕ್ಕೆ ಸ್ವಾಗತ.
ಮೇಡಮ್ ನಮಸ್ತೆ.
ನಮಸ್ತೆ ಮ್ಯಾಮ್.
ನಿಮ್ಮ ಹೆಸರು?
ನನ್ನ ಹೆಸರು ಜ್ಯೋತಿ ಅಂತ.
ಯಾವ ಊರು ಮೇಡಮ್?
ಇದೇ ಊರಿಂದ ಬರ್ತಾಯಿದ್ದೀನಿ. ಗಂಡ ಗ್ರಾಮೀಣ ಕೂಟದಲ್ಲಿ ಫೈನಾನ್ಸಲ್ಲಿ ಕೆಲಸ ಮಾಡ್ತಾರೆ. ನನಗೆ ಇಬ್ಬರು ಮಕ್ಕಳು, 2 ವರ್ಷದ ಮಗ ಇದ್ದಾನೆ. ಆಲ್ರೆಡಿ ನನ್ನ ಅತ್ತಿಗೆ ಬರ್ತಾಯಿದ್ರು, ಮೊದಲನೇ ಟ್ರೈನಿಂಗಲ್ಲಿ ಕಲಿತಾಯಿದ್ರು. ಆದ್ದರಿಂದ ಅವರು ಕಲ್ತಿರೋದ್ರಿಂದ ಈಗ ಅವರು ಯಜಮಾನ್ರ ಮನೆಗೆ ಹೊಂಟೋಗ್ಬಿಟ್ರು. ಮಿಷಿನ್ ಇರೋದ್ರಿಂದ ಉಪಯೋಗಿಸ್ಕೋಬೇಕಂತ ನಮ್ಮ ಅತ್ತೆನೇ ಕಳಿಸ್ತಾ ಇದ್ದಾರೆ. ಪಾಪು 2 ವರ್ಷದ ಇರೋದ್ರಿಂದ ಹೋಗು ನಾನು ನೋಡ್ಕೋತೀನಿ ಅನ್ನೋದ್ರಿಂದ ನಾನು ಬಂದು ಇಲ್ಲಿ ಕಲಿತಾ ಇದ್ದೀನಿ. 3 ತಿಂಗಳಾಯಿತು. 3 ತಿಂಗಳಿಂದ ಇಲ್ಲಿ ತುಂಬ ಉಪಯೋಗ ಆಗಿದೆ. ಹಾಗೂ ಮನೇಲಿ ನಾವು 4 ಗೋಡೆಗಳ ಮಧ್ಯೆ ಇರೋದ್ರಿಂದ ಈ ಹೊರ ಪ್ರಪಂಚಕ್ಕೆ ಬಂದಾಗ ಎಷ್ಟೋ ಖುಷಿ ಅನಿಸುತ್ತೆ. ಮತ್ತು ಇಲ್ಲಿಂದ ಕಲಿತ ಮೇಲೆ ತುಂಬ ಖುಷಿಯಾಗಿದೆ. ಮನೇಲಿ ಮಿಷಿನ್ ಇದ್ದರೂ ಅದನ್ನು ಹೇಗೆ ಯೂಸ್ ಮಾಡ್ಬೇಕನ್ನೋದು ನಮ್ಗೆ ಗೊತ್ತಿರಲಿಲ್ಲ. ಬಟ್ ಅದನ್ನು ಒತ್ತೋಕ್ಕೂ ಗೊತ್ತಿರಲಿಲ್ಲ. ಇಲ್ಲಿ ಒತ್ತೋದ್ರಿಂದ ಹಿಡಿದು ಈಗ ಸ್ಟಿಚ್ ಮಾಡಿ ಲಂಗ ಬ್ಲೌಸು, ಸುಮಾರು ವಿಧ ವಿಧವಾದ ಡ್ರೆಸ್ಸು, ಬ್ಲೌಸು ಎಲ್ಲ ಹೇಳ್ಕೊಡ್ತಾ ಇದ್ದಾರೆ. ಮತ್ತು ಜನಗಳು ಆಡ್ಕೋತಾರೆ. ಫಸ್ಟ್ ಅಂತ ಇದ್ರು ನಮ್ಮ ಅತ್ತೆಗೆ, ಏನು ಇಬ್ಬರು ಸೊಸೆದಿರ್ನು ಟಿಪ್ ಟಾಪಾಗಿ ಕಳಿಸ್ತಾ ಇದೆಯಾ, ಹೋಯ್ತಾ ಇದ್ದಾರೆ ಬ್ಯಾಗ್ನೇ ತಗೊಂಡು ಅಂತ. ಬಟ್ ಅದಕ್ಕಾಗಿ ಅದು ಚಾಲೆಂಜ್ ಆಗಿದೆ. ಅದಕ್ಕೋಸ್ಕರ ನಾವು ಬೇರೆಯವ್ರಿಗೆ ಹೊಲ್ಕೊಡೋದು ಬೇಡ, ನಂದು ನನ್ನ ಮಕ್ಳದನ್ನು ನಾನು ಚೆನ್ನಾಗಿ ಹೊಲ್ಕೊಂಡು ನಾನು ಕಂಫರ್ಟಬಲ್ ಆಗಿರೋ ಥರ ನಾನು ಇರಬೇಕು ಅನ್ನೋದಕ್ಕೋಸ್ಕರ ಬರ್ತಾಯಿದ್ದೀನಿ.
ಏನು ಶಿಕ್ಷಣ ಪಡ್ಕೊಂಡಿದ್ದೀರಿ ಮೇಡಮ್?
SLC complete ಆಗಿದೆ ಮೇಡಮ್.
ಅಂದರೆ ಇದರಲ್ಲಿ ಆಸಕ್ತಿ ಇತ್ತಾ ಫ್ಯಾಷನ್ ಡಿಸೈನಿಂಗಲ್ಲಿ?
ಹ್ಞೂ, ಆಸಕ್ತಿ ಇತ್ತು ಮೇಡಮ್.
ಯಾರು ಹೇಳಿದ್ರು ನಿಮಗೆ ಇಲ್ಲೊಂದು ತರಬೇತಿಯನ್ನು ಕೊಡ್ತಾ ಇದ್ದಾರೆ ಅಂತ?
ಅಂದರೆ ನನ್ನ ಅತ್ತಿಗೆ ಬರ್ತಾಯಿದ್ರು ಮೊದಲನೇ ಬ್ಯಾಚಲ್ಲಿ, ಆದರೆ ಅವ್ರು ಹೇಳಿದ್ದು ಅಂದರೆ ಸೇರ್ಕೊಳ್ಳೋಕೆ ಆಗದೆ ಇರೋಷ್ಟೇನು ಇದಲ್ಲ ಮೇಡಮ್, ಕಡಿಮೆ ದುಡ್ಡಲ್ಲೇ ಹೇಳ್ಕೊಡ್ತಾ ಇರೋದ್ರಿಂದ ಎಲ್ಲ ಬಂದು ಸೇರ್ಕೊಂಡಿದ್ದು.
ಅವರೇ ಹೇಳಿದ್ದ? ಸ್ಥಳೀಯವಾಗಿ ಬಂದು ಈ ಒಂದು ತರಬೇತಿ ಕೊಡ್ತಾ ಇರೋದು ಎಷ್ಟು ಅನುಕೂಲ ಆಗ್ತಾ ಇದೆ?
ತುಂಬ ಉಪಯೋಗ ಇದೆ ಮೇಡಮ್. ಈ ಗ್ರಾಮೀಣ ಪ್ರದೇಶ ಸಿಟಿಲಾದರೆ ಎಲ್ಲ ಹೊರಗಡೆ ಹೋಗಿ ಕೆಲಸ ಮಾಡಿದ್ರು ಏನು ಅನಿಸಲ್ಲ. ಈ ಗ್ರಾಮೀಣ ಪ್ರದೇಶದಲ್ಲಿ ಒಬ್ರು ಮಾತಾಡ್ಸೋದೇ ತಪ್ಪು ಅನ್ನೋ ರೀತಿ ಇರುತ್ತೆ. ಅಂಥದ್ರಲ್ಲೂ ಇಲ್ಲಿ ಬಂದು ನಾವು ಕಲಿಯೋದ್ರಿಂದ ತುಂಬ ಖುಷಿಯಾಗುತ್ತೆ ಮೇಡಮ್. ಈ ಗ್ರಾಮೀಣ ಪ್ರದೇಶದಲ್ಲಿ ಈ ಥರ ಬಂದು ಹೇಳ್ಕೊಡೋದ್ರಿಂದ ತುಂಬ ಹೆಣ್ಮಕ್ಳಿಗೆ ಉಪಯೋಗ ಆಗುತ್ತೆ.
ಈ 3 ತಿಂಗಳಲ್ಲಿ ಏನೇನೆಲ್ಲ ಕಲ್ತಿದ್ದೀರಿ?
ಬೇಸಿಕ್ಕಿಂದ ಹಿಡಿದು ಸೀರೆ ಬ್ಲೌಸ್ ಹೊಲಿಯೋ ತನಕನೂ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ.
ಚೆನ್ನಾಗಿ ಕಲ್ತಿದ್ದೀರಾ?
ಹ್ಞೂ, ಚೆನ್ನಾಗಿ
ಪ್ರಸ್ತುತ ತರಬೇತಿ ಹೇಗೆ ನಡೀತಾ ಇದೆ?
ಹ್ಞೂ, ಚೆನ್ನಾಗಿ ನಡೀತಾ ಇದೆ ಮೇಡಮ್.
ತರಬೇತಿ ಮುಗಿದ ನಂತರ ನಿಮ್ಮ ಮುಂದಿನ ಗುರಿ ಉದ್ದೇಶ ಏನಿದೆ?
ಮೇಡಮ್, ಮನೇಲೇ ಮಿಷಿನ್ ಇದೆ, ನಾನು ಹೊಲಿಬೇಕು.
ಅಂದರೆ
ಕಲಿತಾದ್ಮೇಲೆ ಬಿಡಬಾರ್ದು, ಮನೆ ಕೆಲಸ ಮಾಡ್ಕೊಂಡು ಮಕ್ಕಳು ನೋಡ್ಕೊಂಡು ಮನೇಲೇ ಹೊಲಿಬೋದು, ನಾಲ್ಕು ಕಾಸು ಸಂಪಾದನೆ ಮಾಡ್ಬೋದು ಅಂತ ಮನೇಲೇ.
ಇದಕ್ಕೆಲ್ಲ ಕುಟುಂಬದ ಸಹಕಾರ ಚೆನ್ನಾಗಿದೆಯಾ?
ಹ್ಞೂ, ಚೆನ್ನಾಗಿದೆ ಮೇಡಮ್.
ಮಹಿಳೆಯರಿಗೆ ಏನು ಸಂದೇಶ ಹೇಳೋದಕ್ಕೆ ಇಷ್ಟಪಡ್ತೀರಿ?
ಅಂದರೆ ಇದೊಂದೇ ಟೈಲರಿಂಗ್ ಅಂತ ಒಂದೇ ಏನಿಲ್ಲ, ಹಲವಾರು ವಿಧಗಳಿದೆ. ಯಾರು ಮನೆಯಲ್ಲಿ 4 ಗೋಡೆಗಳ ಮಧ್ಯೆ ಇರೋದ್ರ ಬದಲು 4 ಜನರ ಮಧ್ಯೆ ಬಂದು ನಮ್ಮ ದುಡಿಮೆಯನ್ನು ನಾವು ಮಾಡಬೇಕು ಅಂತ ಹೇಳ್ತೀನಿ.
ಭಾಳ ಸಂತೋಷ ಇಷ್ಟೊತ್ತು ನಮ್ಮ ಜೊತೆ ಇದ್ದು ಮಹಿಳೆಯರಿಗೆ ಒಳ್ಳೆಯ ಸಂದೇಶ ಹೇಳೋದ್ರ ಜೊತೆಗೆ ಈ ತರಬೇತಿಯ ಕುರಿತು ಸಾಕಷ್ಟು ವಿಚಾರಗಳನ್ನ ನಮಗೆ ಮತ್ತು ನಮ್ಮ ಕೇಳುಗರಿಗೆ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದ.
Thank you.
ಬಾ ತರುಣಿ ಬಾ, ಸ್ವಾಭಿಮಾನಿ ಬಾ, ಬಾ ಗೃಹಿಣಿ ಬಾ.
ಸ್ವಾವಲಂಬಿ ಬಾ, ಯಾರಿಗಿಲ್ಲಿ ಅಲ್ಲ ನೀನು ಅಡಿಯಾಳು, ಬೇಕು ತಾನೆ ನಿನಗೂ ಒಂದು ಸಮಬಾಳು. ತಾಯಿ ನೀನು, ತಂಗಿ ನೀನು, ಅಕ್ಕ ನೀನು, ಪತ್ನಿ ಪುತ್ರಿ ಗೆಳತಿಯಲ್ಲ ನೀನು, ಸೃಷ್ಟಿ ವೃಷ್ಟಿ ಸಮಷ್ಟಿಯು ನೀನು.
ನಿಮ್ಮ ಹೆಸರು?
ಮಮತಾ ಅಂತ ಮೇಡಮ್.
ಯಾವ ಊರಿಂದ ಬರ್ತಾ ಇದ್ದೀರಿ?
ಕುಣ್ಗಳ್ಳಿಂದ ಮೇಡಮ್.
ಎಷ್ಟು ದೂರ ಇದೆ ಇಲ್ಲಿಂದ, ಮಾದಾಪುರದಿಂದ ಅಲ್ಲಿ ಊರಿಗೆ?
16 ಕಿಲೋಮೀಟ್ರ್ ಮೇಡಮ್.
16 ಕಿಲೋಮೀಟ್ರ್ ದೂರದಿಂದ ಬಂದು ಕಲಿತಾ ಇದ್ದೀರಿ.
ಹ್ಞೂ ಮೇಡಮ್.
ಟೈಲರಿಂಗ್ ಕಲಿಬೇಕು ಅಂತ ಆಸಕ್ತಿ ಹೇಗೆ ಬಂತು ಮೇಡಮ್?
ನನಗೆ ಮೇಡಮ್ ಮದುವೆ ಆದಮೇಲೆ ಆಗಲೇ ಕಲಿಬೇಕು ಅಂತ ಆಸೆ ಇತ್ತು. ಒಂದು ವರ್ಷ ಮುಂಚೆ ಪಾಪು ಆಯ್ತಲ್ಲ ಮೇಡಮ್, ಆಗ ಪಾಪು ನೋಡ್ಕೊಳ್ಳೋರು ಯಾರೂ ಇದ್ದಿದ್ದಿಲ್ಲ. ಅದಕ್ಕೆ ಬಂದು ಆಗಲೇ Saragur ಲಿ ಕಲೀರಿ ಬನ್ನಿ ಅಂತ ಬಂದಿದ್ದರು. ಆಗ ನಂಗೆ ಕಲಿಯೋಕ್ಕಾಗಲಿಲ್ಲ ಮೇಡಮ್. ನಮ್ಮ ತಾಯಿಯವರು ಜಮೀನು ಕೆಲಸ, ಆಡು ದನ ಎಲ್ಲನೂ ಮೇಯಿಸ್ಬೇಕಾಗಿತ್ತಲ್ಲ, ಪಾಪು ನೋಡ್ಕೊಳೋರು ಯಾರೂ ಇದ್ದಿದ್ದಿಲ್ಲ ಮೇಡಮ್. ಆಗ ನನ್ನ ಮದುವೆಯಾಗಿ ಒಂದು 14 ವರ್ಷ ಆಯಿತು ಮೇಡಮ್. ಈಗ ನಾಗೇಂದ್ರ ಸರ್ ಬಂದು ಹಿಂಗೆ ಹಿಂಗೆ ಕಲ್ತ್ಕೊಳ್ಳಿ, ಒಂದು ಉಪಯೋಗ ಆಯ್ತು ಮಹಿಳೆಯರ್ಗೆ ಅಂತ ಅನ್ಕೊ ಬಂದರು ಮೇಡಮ್. ಆಗ ನಮ್ಮ ಮನೆಯವರು ನಾನು ಎಲ್ಲ ಇದನ್ನ ಆಗ ಹೋಗಿ ಕಲ್ತ್ಕೊ ಅಂತ ಹೇಳಿದ್ರು ಮೇಡಮ್. ಆಗ ನಮ್ಮ ಮನೆಯಲ್ಲಿ JSS ಅಲ್ಲಿ ಒಂದು ಕ್ಯಾಂಪ್ ಇತ್ತು, ಅಲ್ಗೆ ಹೋಗಿ.
ಅಂದರೆ ಕ್ಯಾಂಪ್ನಲ್ಲಿ ಈ ಒಂದು ಇನ್ಫಾರ್ಮೇಷನ್ ನಿಮ್ಗೆ ಸಿಕ್ತು ಅಂತ ಹೇಳ್ತಾ ಇದ್ದೀರಿ.
ಹ್ಞೂ ಮೇಡಮ್.
ಯಾರ್ಯಾರಿದ್ದೀರಿ ಕುಟುಂಬದಲ್ಲಿ?
ನನ್ನ ಗಂಡ, ನಾನು, ನನ್ನ ಎರಡು ಮಕ್ಕಳು ಮೇಡಮ್.
ಏನು ಓದಿದ್ದೀರಮ್ಮ?
SLC madam. Madam, ನಮ್ಮ ಯಜಮಾನ್ರು ಒಬ್ಬರೇ ದುಡಿಯೋದು, ಸಾಲಲ್ಲ ಮೇಡಮ್ ದುಡಿಯೋದು. 7 ವರ್ಷದಿಂದ ಬೆಳೆ ಗಿಳೆ ಏನೂ ಆಗಲಿಲ್ಲ. ಆದ್ದರಿಂದ ನಾವು ಏನಾರ ಒಂದು ಸ್ವಂತ ದುಡಿಮೆ ಮಾಡಬೇಕಲ್ಲ. ಕಲ್ತ್ಕೊಂಡ್ರೆ ಮೇಡಮ್ ನಾನು ಗಾರ್ಮೆಂಟ್ಸ್ಗೆ ಹೋಯ್ತೀನಿ, ನಮ್ಗೆ ಒಬ್ರಿಗಾದ್ರೂ ಏನು ಏನೂ ಇದಿಲ್ವಲ್ಲ ಮೇಡಮ್. ಇವರೆಲ್ಲ ಬತ್ನಿ ಅಂತಂದ್ರೆ ಬೇಕಾದ್ರೆ ನಾನು ಹೋಗಿ ದುಡಿತೀನಿ. ಮನೇಲಾದ್ರೂ ಮಿಷಿನ್ ತಗೊಡ್ತಾರೆ ಮೇಡಮ್, ಮಿಷಿನ್ಗೆ ದುಡ್ಡು ಕೊಟ್ರೆ. ಅದು ಇದಾದ್ಮೇಲೆ ನಾನು ಇವಾಗ ಎಲ್ಲನೂ ಕಲಿಸ್ಕೊಟ್ರು ಮೇಡಮ್. ಗುಂಡಿ ಹಾಕೋದ್ರಿಂದ ಹಿಡ್ದು ಸ್ಯಾರಿ ಬ್ಲೌಸ್ ಹೊಲಿಯೋದ್ರಿಂದ ಹಲ್ವಾರು ಡಿಸೈನ್ಗಳೆಲ್ಲನೂ ಹೇಳ್ಕೊಟ್ರು ಮೇಡಮ್. ನಾವು ಎಷ್ಟೇ ಸತಿ ಕೇಳಿದ್ರು ಒಂದು ಕೋಪ ಹತ್ಕೊಂಡ್ರೆ ಏನು ಮಾಡ್ದಾನೆ ನಮ್ಮ ಮೇಡಮ್ ಎಲ್ಲನೂ ಹೇಳ್ಕೊಡ್ತಾರೆ, ನಮ್ಮ ಜೊತೆಗೆ ಚೆನ್ನಾಗವ್ರೆ ಮೇಡಮ್. ಆದ್ದರಿಂದ ನಾನು ಮಿಷಿನ್ ತಗೊಂಡು ಮನೇಲಾರು ಹೊಲಿತೀನಿ, ಇಲ್ಲಾಂದ್ರೆ ಅಂಗಡಿ ಅಂಗಡೀಲಿ ಎಲ್ಲಾರು ಕೆಲಸ ಮಾಡು ಅಂತಂದ್ರೆ ಅಲ್ಲಿಗೆ ಹೋಗ್ತೀನಿ ಮೇಡಮ್.
ಒಟ್ಟು ಅಂದರೆ ಯಾವುದಾದ್ರೂ ಸರಿ ಒಂದು ಉದ್ಯೋಗ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಿ.
ಯಾವುದಾದ್ರೂ ಸರಿ ಮೇಡಮ್. ಜಮೀನು ಕೆಲಸನೂ ಮಾಡ್ತೀವಿ, ಅಲ್ಲೂ ಮಾಡ್ತೀವಿ, ಮನೆ ಮಕ್ಕಳನ್ನ ನೋಡ್ಕೊತೀವಿ. ನಮ್ಮ ಯಜಮಾನ್ರಿಗೂ ಊಟ ತಿಂಡಿ 5 ಗಂಟೆಗೆ ಮಾಡಿಕೊಡ್ಬೇಕು ಮೇಡಮ್. ಎಲ್ಲನೂ ಮಾಡಿ ಮಾಡಿ ಇಲ್ಲಿಗೆ ಬರೋದು ಮೇಡಮ್. ನಾವು
ಒಟ್ಟು 5 ಗಂಟೆಗೆ ಎದ್ದು ಮನೆ ಕೆಲಸ ಎಲ್ಲ ಮಾಡಿ ಮುಗಿಸಿ ನಂತರ ಇಲ್ಲಿ
ಮಾಡಿ ಅವ್ರಿಗೆ ಟಿಫನ್ ಹಾಕ್ಕೊಟ್ಟು ಎಲ್ಲನೂ ನನ್ನ ಮಗನ ಸ್ಕೂಲಿಗೆ ಕಳಿಸ್ಬಿಟ್ಟು ಒಬ್ಬ ಮನೆಗಳಲ್ಲಿ ಓದ್ತಾನೆ ಮೇಡಮ್, ಹಿರಿ ಮಗ. ಕಿರಿ ಮಗ ಒಬ್ಬನೇ. ನಮ್ಮ ಯಜಮಾನ್ರುಗಳು ಎಲ್ಲ ಟಿಫನ್ ಹಾಕಿ ಕೊಟ್ಟು ಮನೆ ಕೆಲಸನೆಲ್ಲ ಮುಗಿಸಿ ಇಲ್ಲಿಗೆ ಬರೋದು ಮೇಡಮ್.
ಇದಕ್ಕೆಲ್ಲ ಕುಟುಂಬದ ಸಹಕಾರ ಚೆನ್ನಾಗಿದೆಯಾ ಈ ಒಂದು ತರಬೇತಿಗೆ ಬರ್ತಾ ಇರೋದಕ್ಕೆ?
ಎಲ್ಲ ಚೆನ್ನಾಗದ ಮೇಡಮ್. ಹ್ಞೂ ಹ್ಞೂ
ಮುಂದೆ ನೀವು ಒಂದು ಸ್ವ ಉದ್ಯೋಗ ಮಾಡಬೇಕು ಅಂತ ಏನಕ್ಕೆ ಅನ್ನಿಸ್ತು ಮೇಡಮ್?
ಅದೇ ಮೇಡಮ್, ಹಣಕಾಸಿನ ಪ್ರಾಬ್ಲಮ್ಮು, ಒಬ್ಬರು ದುಡಿಯೋದೇ ಸಾಲಲ್ಲೇ ಇರ್ತವೆ. ಇವತ್ತು ಚಿಕ್ಕವ್ರಾಗಾರ ಮೇಡಮ್, ಮುಂದೆ ದೊಡ್ಡವ್ರು ಆಯ್ತಾರೆ ಮಕ್ಕಳು. ಒಂದು ಫೀಸ್ಗೆ ಇಲ್ಲ, ಒಂದು ಮನೆ ಸಾಮಾನಿಗೆ ಇರಲ್ಲ. ಆದರೂ ನಾವು ಕೈ ಚಾಚಿದ್ರೆ ಅವ್ರಿಗೂ ಇದಾಗಲ್ಲ ಮೇಡಮ್. ಎಲ್ಲನೂ ತಂದು ಕೊಟ್ರೆ ಎಲ್ಲನೂ ತಂದು ಕೊಡಲ್ಲ ಮೇಡಮ್. ಒಂದಲ್ಲ ಒಂದಿನ ಗಂಡಾಗಿರೋ ಒಂದು ಹೆಚ್ಚು ಕಮ್ಮಿ ಮಾತನಾಡ್ತಾರೆ. ನಾವೆಲ್ಲನೂ ಕೇಳಿದ್ರು ಒಂದಿನೆಲ್ಲ ಒಂದಿನ ಮಾತಾಡಲ್ಲ ಮೇಡಮ್. ಎಲ್ಲನೂ ತಂದು ಕೊಟ್ರೆ ನಮ್ಗೆ ಎಂಥ ಗಂಡದ್ರು ಒಂದಿನೆಲ್ಲ ಕೋಪತ್ತಾಗ ನಿನ್ಗೆ ಎಲ್ಲನೂ ತಂದು ಕೊಡ್ಬೇಕು ಅಂದೇ ಅಂತಾರೆ. ಆ ಮಾತ ಕೇಳಬಾರ್ದು. ನಾವು ಹಸಿ ದುಡಿದ್ರೆ ಅವ್ರ ಕೈಲಿ ಏನು ಮಾತಾಡ್ಸ್ಕೊಬಾರ್ದು ನಾವು ಅಂತ ಮೇಡಮ್.
ಖಂಡಿತ, ಯಾಕಂದರೆ ಯಾವಾಗಲೂ ಅವರಿಂದನೇ ನಾವು ಕೊಡಿ ಕೊಡಿ ಅನ್ನೋಂಥ ಕೇಳೋದಕ್ಕಿಂತ ನಮ್ಮ ಕೈಯಿಂದನೂ ನಾಲ್ಕು ಕಾಸು ಸಂಪಾದನೆ ಮಾಡಿದ್ದೀವಿ ಅಂತ ಕುಟುಂಬದ ಸಹಕಾರ ಆದರೆ ನಮಗೂ ಒಂದು ಖುಷಿ ಸಿಗುತ್ತೆ, ಕುಟುಂಬದಲ್ಲೂ ಸಾಮರಸ್ಯ ಬೆಳೆಯುತ್ತೆ ಅಂತ ಹೇಳ್ತಿದ್ದೀರಿ.
ಹ್ಞೂ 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 ಅದೇ ಎಂಥ ಎಷ್ಟು ಚೆನ್ನಾಗಿರೋ ಗಂಡದಿರು ಮೇಡಮ್, ಒಂದಿನಲ್ಲ ಒಂದಿನ ನಿನ್ಗೆ ಎಲ್ಲನೂ ತಂದು ಕೊಡಲಿ ಅಂದೇ ಅಂತಾರೆ. ಅದನ್ನ ನಾವು ಹಸಿ ಸಹಾಯ ಮಾಡಿದ್ರೆ ಮೇಡಮ್, ಹೊಲ್ದ ಕೆಲಸನೂ ಮಾಡ್ಕೊಂಡು ಇತ್ತಾಗ ಎಲ್ಲನೂ ಮಾಡಿದ್ರೆ ಅವ್ರ ಕೈಲಿ ಒಂದು ಮಾತು ಆ ಥರ ಕೇಳ್ಕೊಬಾರ್ದು ನಾವು.
ಕೆಂಚನಹಳ್ಳಿ ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರದಿಂದ ಈ ರೀತಿಯ ತರಬೇತಿ ಕೊಡ್ತಾ ಇರೋದು ಅನುಕೂಲ ಆಗ್ತಾ ಇದೆಯಾ ನಿಮಗೆ?
ಅನುಕೂಲ ಆಗ್ತದೆ ಮೇಡಮ್. ಗಂಡದಿರ ಕೈಲಿ ಹಿಂಗೆ ಮಾತಾಡ್ಸ್ಕೊಂಡು ಎಲ್ಲದಕ್ಕೂ ಅವ್ರ ಕೈ ಚಾಚದ. ನಾವು ಒಂದು ಒಂದು ಬ್ಲೌಸ್ ಹೊಲಿದ್ರು ಈಗ ಮೇಡಮ್ ಒಂದು 300 400, ಒಂದು ದಿನ ಕೂಲಿ ಹೋದ್ರು ಶುಂಠಿ ಕೆಲ್ಸಕ್ಕೆ ಹೋದ್ರು ಮೇಡಮ್ 250. ಅದೇ ಮನೇಲಿ ಒಂದು ಬ್ಲೌಸ್ ಹೊಲ್ಕೊಂಡ್ರೆ ನಮ್ಮ ಜೀವನ ಆಯ್ತಲ್ವ ಮೇಡಮ್. ಆ ಥರ ಹೆಣ್ಮಕ್ಳು ಎಲ್ಲ ಇದೇ ಥರ ಎಲ್ಲನೂ ಅನುಸರಿಸ್ಕೊಂಡು ಮನೇನ ಕೆಲಸನೂ ಮಾಡ್ಕೊಂಡು ಮಕ್ಕಳನ್ನೂ ಓದಿಸ್ಕೊಂಡು ಎಲ್ಲ ಈ ಥರ ಮುಂದುವರಿಲಿ ಅಂತ ನಮ್ಮ ಆಸೆ ಮೇಡಮ್.
ಅಂದರೆ ಒಟ್ಟು ಮಹಿಳೆಯರು ಎಲ್ಲ ಕ್ಷೇತ್ರದಲ್ಲೂ ತೊಡಗಿಸ್ಕೊಂಡು ಎಲ್ಲನೂ ನಿಭಾಯಿಸ್ತಾಳೆ.
ಹ್ಞೂ ಹ್ಞೂ
ಮನೆಯಿಂದ ಹಿಡಿದು ಈ ಒಂದು ತರಬೇತಿಯಿಂದ ಹಿಡಿದು ಮುಂದೊಂದು ದಿನ ಸ್ವ ಉದ್ಯೋಗ ಮಾಡ್ತೀನಿ ಅಂದರೂ ನಿಭಾಯಿಸ್ತಾಳೆ ಅನ್ನೋದನ್ನು ಹೇಳ್ತಾ ಇದ್ರಿ.
ಹ್ಞೂ ಹ್ಞೂ ಮೇಡಮ್.
ಕೊನೆಯದಾಗಿ ನಮ್ಮ Janadhwani ಕೇಳಿದ್ರಿಗೆ ಏನು ಸಂದೇಶ ಹೇಳೋದಕ್ಕೆ ಇಷ್ಟಪಡ್ತೀರಿ?
ಅದೇ ಮೇಡಮ್, ಎಲ್ಲ ಹೆಣ್ಮಕ್ಳು ಈ ಥರ ಮುಂದೆ ಬರಲಿ ಅನ್ನೋದೊಂದೇ ಆಸೆ ಮೇಡಮ್. ಎಲ್ಲ ಗಂಡದಿರ ಕೆಲವೊಂದು ಮಾತು ಕೇಳಬಾರ್ದು. ಅತ್ತೆ ಮಾವ ಆದ್ರೂ ತಂದಾಕ್ಬೇಕು, ಏನು ಇಷ್ಟೆಲ್ಲ ತಂದಾಕ್ಬೇಕಾ ನಾವು, ಅವ್ರ ಸಮ್ಮತ್ಕೆಲ್ಲ ಬರೀ ಇದೆ ಅನ್ನೋದು ಏನೋ ಅನ್ನೋದು ಬೇಕಾಗಿಲ್ಲ ಮೇಡಮ್. ಅವರು ನಾವು ಹಸಿ ದುಡಿದ್ರೆ ಅವ್ರ ಕೈಲೇನು ಆ ಮಾತು ಕೇಳಬಾರ್ದು. ಎಲ್ಲ ಹೆಣ್ಮಕ್ಳು ಇದೇ ಥರ ಒಂದು ಹೊಲಿಗೆ ಟ್ರೈನಿಂಗ್ನಿಂದ ಯಾರೊಬ್ರಿಗೂ ಏನೂ ಲಾಸ್ ಆಗಿಲ್ಲ ಮೇಡಮ್. ಸ್ಟಿಚ್ ಮಾಡ್ಕೊಂಡ್ರು ಅವ್ರ ಜೀವನ ಅವ್ರು ಮಾಡ್ತಾರೆ ಮೇಡಮ್.
ಅಂದರೆ ಒಂದು ಸ್ಟಿಚ್ ಹಾಕಿದ್ರು 10 ರೂಪಾಯಿ 20 ರೂಪಾಯಿ ಸಹಾಯ ಆಗತ್ತೆ ಜೀವನ ನಡೆಸೋದಕ್ಕೆ ಅಂತ ಹೇಳ್ತಾ ಇದ್ರಿ.
ಹ್ಞೂ ಮೇಡಮ್. ಹ್ಞೂ ಹ್ಞೂ ಈಗ ಮೇಡಮ್ 10 ರೂಪಾಯಿ ಯಾರು ಕೊಟ್ರು ಮೇಡಮ್? ಈಗ ಮಕ್ಕಳೇ ಒಂದು ಐಸ್ ಕ್ರೀಮ್ನವರೇ ಬಂದರು ಅಳ್ತು ನಿಂತ್ಕೋತಾರೆ. ಬೇರೆಯವ್ರ ಕೈಲಿ ಕೇಳೋದ, ನಮ್ಮ ಹತ್ರ ಇದ್ರೆ ನಾವು ತಗೊಡ್ಬೋದಲ್ಲ ಮೇಡಮ್ ಮಕ್ಳಿಗೆ. ಆ ಥರ ಇದು ಮೇಡಮ್.
ಖಂಡಿತ ನೀವು ಹೇಳೋದು ನಿಜ. ಯಾಕಂದರೆ ಎಲ್ಲರ ಮೇಲೂ 5 ರೂಪಾಯಿ 10 ರೂಪಾಯಿ ಕೊಡಿ ಅಂತ ಡಿಪೆಂಡ್ ಆಗೋದಕ್ಕಿಂತ ನಮ್ಮ ಕೈಲೂ ಒಂದಿಷ್ಟು ದುಡ್ಡು ಸಂಪಾದನೆ ಮಾಡಿದ್ದೀವಿ.
ಹ್ಞೂ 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 ಈ ಪಟ್ಟಿ ಇಷ್ಟು ಉದ್ದ ಇಟ್ಕೊಂಡು ಒಂದು ಮಕ್ಳಿಗೆ ಒಂದು ಐಸ್ ಕ್ರೀಮ್ ಕೊಡ್ಸೋಕ್ಕಾಗಲ್ವಲ್ಲ ಅನ್ನಲ್ವ ಮೇಡಮ್. ಈಗ ಬರೋದಕ್ಕೆ ಆಡ್ತಾರೆ, ಏನೋ ಇಷ್ಟೊತ್ತಿಗೆ ಟಿಪ್ ಟಾಪಾಗಿ ನಿಂತ್ಕೊಬಿಟ್ಟ ಅಂತಾರೆ. ನಮ್ಮ ಗಂಡದಿರು ನಮ್ಮ ಮನೆಯವ್ರು ಒಪ್ಕೊಂಡ್ರೆ ಅವ್ರ ಮಾತಿಗೆಲ್ಲ ನಾವು ತಲೆ ಕೆಡ್ಸ್ಕೊಳ್ಳಲ್ಲ ಮೇಡಮ್.
ಜನ ಹೇಗಿದ್ರು ಆಡ್ತಾರೆ, ಚೆನ್ನಾಗಿದ್ರು ಆಡ್ತಾರೆ.
ಜನ ಹೇಗಿದ್ರು ಆಡ್ತಾರೆ. ಈಗ ಕೆಟ್ಟೋದ್ರ ಮೇಡಮ್ ಆಡ್ತಾರೆ, ಅಯ್ಯೋ ಮುದಗಳು ನೋಡು ಈ ಪಟ್ಟಿ ಇಟ್ಕೊಂಡು ಒಂದು ಸಂಪಾದನೆ ಮಾಡೋಕ್ಕಾಗಲ್ಲ ಅಂತಾರೆ. ಚೆನ್ನಾಗಿ ನೀಟಾಗಿ ಸಂಪಾದನೆ ಮಾಡಿದ್ರು ಈ ಥರ ಅವರಲ್ಲ ಅಂತಂತಾರೆ. ಯಾವಕ್ಕೂ ತಲೆ ಕೆಡ್ಸ್ಕೊಬಿಡು. ನಮ್ಮ ಗಂಡ ನಮ್ಮ ಮನೇಲಿ ಚೆನ್ನಾಗಿ ಕಳಿಸ್ತಾರೆ ಮೇಡಮ್. ನಾವು ಬಂದು ನಮ್ಮ ಕೆಲಸ ಏನು ಮಾಡಬೇಕು ಮಾಡಬೇಕು. ಜನನ ಯಾಕೂ ಆಡ್ತಾರೆ ಮೇಡಮ್, ಅವ್ರ ಬಗ್ಗೆ ತಲೆ ಕೆಡ್ಸ್ಕೊಬಾರ್ದು. ಎಲ್ಲರೂ ಅಷ್ಟೇ, ಹೆಣ್ಮಕ್ಳು ಜನಗಳ ಮಾತ್ರ ಯಾರು ತಲೆ ಕೆಡ್ಸ್ಕೊಬಾರ್ದು. ನಮ್ಮ ಜೀವನ ನಮ್ಮ ಮನಸ್ಸಲ್ಲಿ ಏನದ ನಮ್ಮ ಗಂಡ ಏನು ಹೇಳ್ತಾರೆ ಅದು ಕೇಳ್ಕೊಂಡು ನಾವು ಇರಬೇಕು ಮೇಡಮ್.
ಜನ ನಾಲ್ಕು ಜನ ಮಾತಾಡೋದಕ್ಕೆ ತಲೆ ಕೆಡಿಸ್ಕೊಳ್ದೇನೆ, ಸೊ ಅವರಿಗೆ ನಾವು ಮಾಡೋ ಕೆಲಸದಲ್ಲಿ ಉತ್ತರ ಕೊಡಬೇಕು ಅಂತ ಹೇಳ್ತೀರಿ.
ಹ್ಞೂ ಹ್ಞೂ ಅವ್ರು ಮಾತಾಡೋದಕ್ಕೆ ತಲೆ ಕೆಡ್ಸ್ಕೊಂಡ್ರೆ ಮೇಡಮ್ ಏನು ಮಾಡೋಕ್ಕಾಗಲ್ಲ. ನಾವು ಆಡ್ತಾರೆ, ಹೋಗ್ಬಾರ್ದಂಗೆ ಆಗಲಿ ಅಂದ್ಬಿಟ್ಟೆ ಆಡ್ತಾರೆ. ಅದಕ್ಕೆಲ್ಲ ನಾವು ತಲೆ ಕೆಡ್ಸ್ಕೊಬಾರ್ದು. ನಮ್ಮ ಕೆಲಸ ಏನು, ಮನೇಲಿ ಏನು ಕೆಲಸ ಇರುತ್ತೆ, ನಮ್ಮ ಗಂಡ ಮಕ್ಕಳಿಗೆ ಆಗಲಿ ರೆಡಿ ಮಾಡಿಬಿಟ್ಟು ನಾವು ಬರಬೇಕು, ನಾವು ಹೋಗ್ಬೇಕು ಅಷ್ಟೇ ಮೇಡಮ್. ಬೆಳಗ್ಗೆ ಬರಬೇಕಾಗ್ಲೇ ಮಾತಾಡಿದ್ರು ಮೇಡಮ್, ಏ ಮನೆ ಕೆಲಸನೆಲ್ಲ ಬಿಟ್ಬಿಟ್ಟು ಎಲ್ಲನೂ ಅಂಗಡಿ ಹಾಕ್ಬಿಟ್ಟು ಹೋಯ್ತಾವಳ ಮಾದಪುರಕ್ಕೆ ಹಬ್ಬದಲ್ಲೂ ಬರ ಹೇಳಿದ್ದಾರ ಅಂದರು ಮೇಡಮ್.
ಸಮಯ ವ್ಯರ್ಥ ಮಾಡೋದ್ರ ಬದಲು.
ನನ್ನ ಹಿಂದಕ್ಕೆ ಮಾತಾಡಿದ್ರೆ ಅವ್ರಿಗೂ ನಮಗೂ ವ್ಯತ್ಯಾಸನೇ ಇಲ್ಲ ಅಂದ್ರೆ ಅನ್ಕೊಳ್ಳಿ, ನಾವು ತಾನೇ ಬೆಳಗಾನ ಮಾಡ್ತೀವಿ, ನಮ್ಮ ಇಷ್ಟ ಅದು ಅಂದ್ಬಿಟ್ಟು ನಾವು ತಲೆನೇ ಕೆಡ್ಸ್ಕೊಂಡಿಲ್ಲ ಮೇಡಮ್, ಬಂದು ಸುಮ್ಮನೆ.
ಕೊನೆಯದಾಗಿ Janadhwani ಕೇಳುಗರಿಗೆ ಒಳ್ಳೆಯ ಸಂದೇಶನ ತಿಳಿಸ್ಕೊಟ್ರಿ, ಭಾಳ ಸಂತೋಷ. ಇಷ್ಟೊತ್ತು ನಮ್ಮ ಜೊತೆ ಇದ್ದು ನಿಮ್ಮ ಅನುಭವವನ್ನು ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು ಮೇಡಮ್.
ಆಯಿತು ಮೇಡಮ್.
ಹೆಣ್ಣು ಕಲಿತರೆ ಶಾಲೆ ತೆರೆಯಿತು, ಹೆಣ್ಣು ಬೆಳೆದರೆ ಮನೆಯ ಬೆಳಗಿತು, ಹೆಣ್ಣು ದುಡಿದರೆ ಕಷ್ಟ ಕಳೆಯಿತು, ಹೆಣ್ಣು ಬರೆದರೆ ಇತಿಹಾಸವಾಯಿತು.
ಮೇಡಮ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಮ್ಯಾಮ್. ಶ್ವೇತಾ ಅಂತ.
ಯಾವ ಊರು ಮೇಡಮ್?
ನಾನು ಮದುವೆ ಆಗಿರೋದು ಬೆಳಲೆ ಅಂತ ಹುಲ್ಲಳ್ಳಿಗೆ. ಆದರೆ ಇವಾಗ ಇರೋದು ಯಜಮಾನ್ರು ತೀರೋದ್ರಿಂದ ಇವಾಗ ಇರೋದು ನಮ್ಮ ತಂದೆ ಮನೇಲೆ ಐರ್ಗಿಲಿ.
ಏನು ಶಿಕ್ಷಣ ಪಡ್ಕೊಂಡಿದ್ದೀರಿ?
ನಾನು ಸೆಕೆಂಡ್ PU ಓದಿದ್ದೀನಿ.
ಕುಟುಂಬದಲ್ಲಿ ಯಾರ್ಯಾರಿದ್ದೀರಿ ಮೇಡಮ್?
ನಮ್ಮ ಮನೇಲಿ ನಮ್ಮ ಅಪ್ಪ ಅಮ್ಮ, ನಾನು ಮತ್ತು ನನ್ನ ಮಗ. ನಮ್ಮ ಅಣ್ಣ ಒಬ್ಬರಿದ್ದಾರೆ, ಅವರು ಹೊರ್ಗಡೆ ಫೈನಾನ್ಸ್ ಕಂಪ್ನೀಲಿ ಕೆಲಸ ಮಾಡ್ತಾರೆ. ಇವಾಗ ಸದ್ಯದಲ್ಲಿ ನಮ್ಮ ಮನೇಲಿ ಇರೋದು ಅಂದರೆ ನಾನು, ನಮ್ಮಪ್ಪ, ನಮ್ಮಮ್ಮ, ನನ್ನ ಮಗು.
ಏನಾಗಿತ್ತು ಮನೆಯವ್ರು ತೀರೋದು?
ನಮ್ಮ ಮನೆಯವ್ರಿಗೆ ಅವ್ರಿಗೆ ಆಕ್ಸಿಡೆಂಟ್ ಆಗಿ ತೀರೋದ್ರು. ನನ್ನ ಮದುವೆ ಆಗಿ 1.5 ವರ್ಷಕ್ಕೇ 6 ತಿಂಗಳು ಮಗು ಇತ್ತು ಅಷ್ಟೇ, ನಂದು ಮೊದಲನೇ ಮಗು. ಆವಾಗಲೇ ಅವ್ರಿಗೆ ಆಕ್ಸಿಡೆಂಟ್ ಆಗಿ ತೀರೋಗಿದ್ದು. ತೀರೋದಾಗ ಅಂದರೆ ನಾನು ಇಲ್ಲೇ ಇದ್ನಲ್ಲ, ಮತ್ತು ನಮ್ಮ ಅತ್ತೆ ನಮ್ಮ ಮಾವ ಅವ್ರು ಯಾರೂ ಸರಿಯಾಗಿ ಕರಿತಾ ಇದ್ದರು, ಆದರೆ ಕರೆದ್ರೂ ಅಷ್ಟು ಜವಾಬ್ದಾರಿಯಾಗಿ ನೋಡ್ಕೊತಿರ್ಲಿಲ್ಲ. ಬೇಕಾಬಿಟ್ಟಿಗ ಒಂದು ಮಾತು ಕರೆದ್ರು ಹೋಗದ ಅಂತ ನೋಡಿ ಅಲ್ಲೇ 1-2 ದಿನ ಇದ್ದಾಗ್ಲೂ ಅವರು ಏನಂದ್ರೆ ಊಟ ಅಷ್ಟೇ, ಮನೇಲಿದ್ದಾರೆ ಅಂತ ಊಟ ಕೊಡಬೇಕು ಅಂತ ಅಷ್ಟೇ. ಅದನ್ನ ಬಿಟ್ರೆ ಇನ್ನು ಅವ್ರ ಮಗುಗೆ ಹುಷಾರಿಲ್ಲ ಅಂದರೆ ಆಸ್ಪತ್ರೆಗೆ ತೋರಿಸೋದು, ಅಥವಾ ನನಗೂ ಅವಾಗ ಅಂದರೆ ನಮ್ಮ ಯಜಮಾನ್ರು ತೀರೋದಾಗ ಒಂದು ಸ್ವಲ್ಪ ಚಿಕ್ಕ ಏಜ್ ಅಲ್ವಾ, ಮೆಂಟಲಿ ಶಾಕ್ ಆದಂಗಾಗಿ ನನಗೂ ಹೆಲ್ತ್ ಅಪ್ಸೆಟ್ ಆಗಿತ್ತು. ಮತ್ತು ಮಗುನೂ ಪದೇ ಪದೇ ಹುಷಾರು ತಪ್ತಿತ್ತು. ನನ್ನನ್ನಾಗಲಿ ಮಗುನಾಗಲಿ ಅವರು ಅಷ್ಟೊಂದೇನು ನೋಡಲಿಲ್ಲ, ಅವ್ರು ಅಷ್ಟೊಂದೇನು ನೋಡ್ಕೊತಿರ್ಲಿಲ್ಲ ಮ್ಯಾಮ್. ಅದರಿಂದ ನಮ್ಮ ಅಪ್ಪ ಅಂದರೆ ನಮ್ಮಪ್ಪ ನಮ್ಮಮ್ಮ ಹೇಳ್ಬೇಕು ಅಂದರೆ ಅವರು ದೇವ್ರ ಥರ. ಯಾಕಂದರೆ ಕೆಲವರು ಅಂದರೆ ಹೆಣ್ಮಕ್ಳು ಅಂತಂದರೆ ಕೆಲವ್ರು ಮೆಂಟಲಿ ಇದು ಹೆಂಗಿರುತ್ತೆ ಅಂತಂದರೆ ಅವರು ಮದುವೆ ಮಾಡಿ ಅವರು ಅಪ್ಪ ಅಮ್ಮನ ಜವಾಬ್ದಾರಿ ಏನಿರುತ್ತೆ ಅಂದರೆ ಹೆಣ್ಮಕ್ಳನ್ನ ನಾವು ಸಾಕಬೇಕು, ಮದುವೆ ಮಾಡಿ ಕಳಿಸ್ಬಿಡ್ಬೇಕು ಅನ್ನೋ ಥರ ಇರ್ತಾರೆ. ಮದುವೆ ಆದಮೇಲೆ ಅವ್ರದ್ದು ಏನಾದರೂ ಅವರು ತಲೆ ಕೆಡಿಸ್ಕೊಳ್ಳಲ್ಲ. ಆದರೆ ನಮ್ಮ ಅಪ್ಪ ಮಾತ್ರ ಯಾವತ್ತೂ ನನ್ನ ಇಷ್ಟ ಏನಿದೆ ಅದ್ರ ಥರನೇ ನಡ್ಕೊಂಡಿದ್ದಾರೆ. ಯಾಕಂದರೆ ಕೆಲವರೆಲ್ಲ ಅಂತಿದ್ರು ನನ್ನ ಮದುವೆ ಆದಾಗ ಅಂದರೆ ನಮ್ಮ ಯಜಮಾನ್ರು ತೀರೋದಾಗ ಇಷ್ಟು ಚಿಕ್ಕ ಏಜಲ್ಲಿ ನೀವು ಯಾಕೆ ಮನೇಲಿ ಇಟ್ಕೋತೀರಾ, ಮಗು ತಾನೇ ದತ್ತು ಕೊಟ್ಬಿಡಿ. ನಮ್ಮ ರಿಲೇಟಿವಲ್ಲೇ ಕೇಳ್ತಿದ್ರು, ಆ ಮಗುನ ನನಗೆ ಕೊಟ್ಬಿಡು, 6 ತಿಂಗಳು ಮಗು ಅಲ್ವಾ, ಗಂಡು ಮಗು ಅಲ್ವಾ, ಅವ್ರಿಗೆ ಗಂಡು ಮಕ್ಳು ಇರ್ಲಿಲ್ವಲ್ಲ ಅವರು, ನಮ್ಮ ಮನೇಲಿ ಇಸ್ಕೊತೀವಿ, ನೀ ಮದುವೆಯಾಗಿ ಹೊಂಟೋಗು, ನಿನ್ನ ಕೈಲಿ ಸಾಕೋಕ್ಕಾಗಲ್ಲ, ನಿಮ್ಮ ಅಪ್ಪ ಅಮ್ಮನಿಗೂ ನೀವು ಹೊರೆ ಐತಿದೆ ಅಂತೆಲ್ಲ ಹೇಳ್ತಿದ್ರು. ಯಾಕಂದರೆ ನಮ್ಮ ಮನೇಲೂ ಅವಾಗ ನಾವು ತುಂಬ ಬಡತನದಲ್ಲೇ ಇದ್ದವರು, ತುಂಬ ಕಷ್ಟ ಇರ್ತಿತ್ತು. ಅವರು ಮದುವೆ ಮಾಡಿ, ನನ್ನ ಮದುವೆ ಮಾಡಿ, ಮದುವೆ ಸಾಲದ ಜೊತೆಗೆ ನಂದು ಮದುವೆ ಸಿಸೇರಿಯನ್ ಮೇಡಮ್, ಆ ಸಾಲ ಎಲ್ಲ ನನ್ನ ಬಾಣಂತನ ಸಾಲ ಎಲ್ಲ ಹೊತ್ಕೊಂಡು, ಅದ್ರ ಮಧ್ಯೆ ಇವರಪ್ಪ ತೀರೋದ್ರು, ನನ್ನನ್ನು ನೋಡ್ಕೊಂಡು ಎಲ್ಲ ಸಾಲದ ಮಧ್ಯೆ ಸಾಕೋದೇ ತುಂಬ ಕಷ್ಟ ಆಗಿತ್ತು. ಹಂಗಾಗಿ ನಮ್ಮ ರಿಲೇಟಿವ್ ಎಲ್ಲ ಹೇಳ್ತಿದ್ರು, ನೀವು ಯಾಕೆ ಇಸ್ಕೊಂಡು ಅಷ್ಟೊಂದು ರಿಸ್ಕ್ ಎಲ್ಲ ಏನಕ್ಕೆ, ನಿನ್ನ ಮದುವೆ ಮಾಡಿದೆ ತಾನೇ, ಇನ್ನೂ ಬೇರೆ ಕಡೆ ಕೇಳ್ತಾರೆ, ಮದುವೆ ಮಾಡ್ಬಿಡು, ಮಗುನ ಯಾರಿಗಾರು ಕೊಟ್ಬಿಡು ಅಂತಿದ್ರು. ಆದರೆ ನಮ್ಮ ಅಪ್ಪ ಅಮ್ಮ ಮಾತ್ರ ಯಾವತ್ತಿಗೂ ನಿನ್ನ ಮಗುನ ನೀ ಕೊಟ್ಬಿಡು, ನೀನು ನಮ್ಗೆ ಹೊರೆ ಅಂತ ಯಾವತ್ತೂ ಅಂದಿಲ್ಲ ಅವರು. ಅವರು ನಿನ್ನ ಇಷ್ಟ ಏನು, ನೀನು ಮದುವೆ ಆಯ್ತೀನಿ ಅಂದರೂ ಮದುವೆ ಆಗು, ಅಥವಾ ನೀವು ಇರ್ತೀನಿ ಅಂತಂದರೆ ಇರು, ನಾವು ನೋಡ್ಕೋತೀವಿ ಅಂತೆಲ್ಲ ಸಪೋರ್ಟ್ ಮಾಡಿದ್ವಿ. ನನಗೆ ಎಲ್ತ್ ಅಪ್ಸೆಟ್ ಆಗಿದ್ದಾಗಲೂ ಅಷ್ಟೇ, ನನ್ನ ಮಗುಗಾದರೂ ಅಷ್ಟೇ, ನಮ್ಮ ಅಪ್ಪ ಅಮ್ಮ ತುಂಬ ಚೆನ್ನಾಗಿ ನೋಡಿಕೊಂಡ್ರು. ಆದರೆ ನಮ್ಮ ಅತ್ತೆ ನಮ್ಮ ಮಾವ ಎಷ್ಟೋ ಸಲ ಹೇಳಬೇಕು ಅಂದರೆ ಅವರು ಮನೆಗೆ ಬಂದು ಇಲ್ಲಿಗೆ ಬಂದಿನೇ ನಾನು ಹುಷಾರಿಲ್ದೇ ಇರೋ ಟೈಮಲ್ಲೇ ನನಗಾಗಲಿ ನನ್ನ ಮಗುಗಾಗಲಿ ನೋಡ್ಕೊಂಡು ಹೋದ್ರೂ ಅವರು ಯಾವತ್ತೂ ಬಾ ನಾನು ಕರ್ಕೊಂಡೋಗಿ ತೋರಿಸ್ತೀನಿ ಮಾಡ್ತೀನಿ ಅಂತ ಯಾವತ್ತೂ ಅಂದಿಲ್ಲ ಅವರು. ಇದುವರೆಗೂ 100 ರೂಪಾಯಿನೂ ಖರ್ಚು ಮಾಡಿ ಅವರು ಆಸ್ಪತ್ರೆಗೆ ತೋರಿಸಿಲ್ಲ. ಹೇಳ್ಬೇಕು ಅಂತಂದರೆ ನಮ್ಮ ಹಸ್ಬೆಂಡು ಆಕ್ಸಿಡೆಂಟಾಗಿ ತೀರೋಗಿದ್ದರಿಂದ ಅದು ಮೇಡಮ್ ಕೇಸನ್ನು ನಾವೇ ನಡೆಸ್ದೋ. 4 ವರ್ಷದ ತನಕ ನಡೀತು ಕೇಸು. ಹೇಳ್ಬೇಕು ಅಂದ್ರೆ ಇವಾಗ ಕೋರ್ಟಿಗೆ ಕೇಸ್ ಹಾಕಿದ್ರೆ ಎಲ್ಲನೂ ಲಾಯರೇ ನಡೆಸಿದ್ರು ಅದ್ರ ಫೀಸು, ಈಗ ನನ್ನ ಮಗು ಈಗ ಅದು ಏನಿರುತ್ತೆ ಅದನ್ನು ಸುಧಾ ಅವ್ರು ಏನೂ ಮಾಡಲಿಲ್ಲ, ಎಲ್ಲನ ನಮ್ಮ ಅಪ್ಪನೇ ಮಾಡಿದ್ದು. ಅದ್ರ ಜೊತೆಗೆ ಅವರು ಕೇಸ್ ಮುಗಿದ ತಕ್ಷಣ ಅಟ್ಲೀಸ್ಟ್ ಹೇಳ್ಬೇಕು ಅಂದರೆ ನಂಗೆ ಸಪ್ರೇಟ್ ರೇಷನ್ ಕಾರ್ಡ್ ಇತ್ತು, ಅವ್ರಿಗೇನು ಕೇಸ್ ಹಾಕಿ ನಾನು ಮಾಡಿಕೊಡ್ಬೇಕು ಅನ್ನೋದೇನಿರಲಿಲ್ಲ. ಹಂಗಾದ್ರೂ ನಾನು ಇರಲಿ, ಅವರು ತಂದೆ ತಾಯಿ ಆಗಿರೋದ್ರಿಂದ ನಾನು ಒಂದು ಮಗು ತಾಯಿಯಾಗಿ ಬೇಡ ಕಿತ್ಕೊಬಾರ್ದು, ಅವ್ರಿಗೇನು ಬೇಕೋ ಅದು ಅವ್ರು ತಗೊಳ್ಳಿ ಅಂತ ಅಂದ್ಬಿಟ್ಟು ಹಾಕಿದಾಗ 4 ವರ್ಷ ತನಕ ಏನೂ ಬರಲಿಲ್ಲ. 4 ವರ್ಷ ಆದಮೇಲೆ ಬಂದು ಅವ್ರಿಗೇನು ಸೇರಬೇಕೋ ಅದು ತಗೊಂಡ್ರೋ ಹೊರತು ಅಟ್ಲೀಸ್ಟ್ ಆವಾಗ್ಲೂ ಸುಧಾ ನೀವು ನಿಮ್ಮ ಮೊಮ್ಮಗುಗೆ ಏನಾದ್ರು ನಿಮ್ಮ ಕಡೆಯಿಂದ ಹಾಕೋದಾದರೆ ಹಾಕಿ ಅಮೌಂಟು ಆ ಮಗು ಎಜುಕೇಷನ್ಗೆ ಅಂತಂದ್ರೂ ಅವರು 1 ರೂಪಾಯಿನೂ ಹಾಕ್ತೀನಿ ಅಂತ ಅನ್ನಲಿಲ್ಲ. ಅವ್ರಿಗೇನು ಸೇರುತ್ತೆ ಅದನ್ನು ತಗೊಂಡು ಹೋದ್ರು ಹೊರತು ದುಡ್ಡು ತಗೊಂಡು ದಿನನೇ ಹೋದ್ರೆ ಹೊರ್ತು ಬಾ ಅಂತ ಮಾತ್ರ ಕರೀನಿಲ್ಲ. ಅವ್ರಿಗೆ ಏನಂತಂದರೆ ಬಂದ್ಬಿಟ್ರೆ ಎಲ್ಲಿ ನಮ್ಗೆ ಹೊರೆ ಆಗ್ಬಿಡ್ತಾಳೆ ಇವಳು, ನಾವು ಸಾಕಬೇಕಲ್ಲ ಅನ್ನೋದೊಂದು ಮೆಂಟಾಲಿಟಿ. ಹಂಗಾಗಿ ನಾನು ಹೋಗಕ್ಕೆ ಹೋಗ್ಲಿಲ್ಲ ಅಲ್ಲಿಗೆ, ಇಲ್ಲೇ ಇರೋದು, ನಮ್ಮ ಅಪ್ಪ ಅಮ್ಮನೇ ನೋಡ್ಕೊತಾ ಇರೋದು.
ಹ್ಮ್ ಹ್ಮ್
ಇಷ್ಟು ದಿನವರೆಗೂ ನಾನು ಅಂದರೆ ಮಗು ಚಿಕ್ಕದಾಗಿತ್ತಲ್ಲ, ಅದರಿಂದ ನಮ್ಮ ಮನೇಲಿ ವ್ಯವಸಾಯ ಮಾಡ್ತಾರೆ ಅವರು, ನನಗೂ ಹೆಲ್ತು ತುಂಬ ಅಪ್ಸೆಟ್ ಆಯ್ತಿತ್ತು. ಅದರಿಂದ ಆರೋಗ್ಯ ಸಮಸ್ಯೆಯಿಂದ ನಾನು ಹೊರಗಡೆ ಎಲ್ಲೂ ಹೋಯ್ತಾ ಇರಲಿಲ್ಲ, ಮನೇಲೇ ಕಷ್ಟನೋ ಸುಖನೋ ಇರ್ತಿದ್ದೆ. ಇವಾಗ ಒಂದು ಸ್ವಲ್ಪ ಇವನಿಗೂ ಉದ್ದ ಆದಲ್ಲ, ಇವನಿಗೂ ಸ್ವಲ್ಪ ಸ್ಕೂಲ್ಗೆಲ್ಲ ಸೇರಿಸಿದ್ಮೇಲೆ ಇವನು ಸ್ಕೂಲ್ಗೆ ಹೋಗೋದಾಗಿಂದ ಹೊರ್ಗಡೆ ಎಲ್ಲಾದರೂ ಭೀ ಅಂದರೆ ನಮ್ಮದು ಕೇಸು ಮುಗೀತು, ಅಮೌಂಟ್ ಇತ್ತು, ಬಟ್ ಏನಂದರೆ ಕೇಸ್ ಮುಗಿದು ದುಡ್ಡು ಬಂದ್ರೂ ಅದನ್ನು ಯಾವ ಥರ ಇನ್ವೆಸ್ಟ್ ಮಾಡಬೇಕು, ಎಲ್ಲಿಗೆ ಹೋಗಬೇಕು ಅನ್ನೋದು ನನಗೆ ತಿಳಿತಾ ಇರಲಿಲ್ಲ.
ಒಂದು 2 ಲಕ್ಷ ಏನೋ ಬಂತು ಅಷ್ಟೇ ಅಮೌಂಟ್. 2 ಲಕ್ಷ ಬಂದರೂ ಅದರಿಂದನೇ ಸಾಕು, ನಾವು ಒಂದೇ ಒಂದು ಜೀವನ ಕಟ್ಕೊಳ್ಳೋಕೆ ಸಾಕು. ಆದರೆ ಯಾವ ಥರ ನಾವು ಅದನ್ನು ಇನ್ವೆಸ್ಟ್ ಮಾಡಬೇಕು, ಇನ್ವೆಸ್ಟ್ ಮಾಡಿ ಹೆಂಗೆ ನಮ್ಮ ಜೀವನ ನಾವು ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನನಗೆ ಐಡಿಯಾ ಇರಲಿಲ್ಲ. ಆಮೇಲೆ ಮನೆ ಏನು ಮಾಡಬೇಕು ಅನ್ನೋದು ದಿಕ್ಕು ತೋರ್ತಿರ್ಲಿಲ್ಲ. ಆವಾಗ ನಮ್ಮ ಚಿಕ್ಕಪ್ಪನ ಹತ್ರ ಶೇರ್ ಮಾಡ್ಕೊಂಡು ಏನು ಮಾಡಬೇಕು, ಈ ಥರ ಯಾವ ಥರ ನನ್ನ ಜೀವನ ರೂಪಿಸ್ಕೋಬೇಕು ಅಂತಂದಾಗ ನಮ್ಮ ಚಿಕ್ಕಪ್ಪ ಅವರು ಇಲ್ಲಿ ಸ್ವಾಮಿ ವಿವೇಕಾನಂದ ಸಂಸ್ಥೆ ಕಡೆಯಿಂದ ತರಬೇತಿ ಕೊಡ್ತಾರೆ, ಅಲ್ಲಿ ಸುಮಾರು ಥರ ತರಬೇತಿ ಇರುತ್ತೆ, ಹೋಗುವಲ್ಲಿ ನಿನ್ಗೆ ಯಾವ್ದು ಇಷ್ಟ ಆಯ್ತದೆ ಅದನ್ನು ಆಯ್ಕೆ ಮಾಡ್ಕೊ, ನಿನ್ಗೆ ಅನುಕೂಲ ಆಗೋ ಥರ ಅದನ್ನು ತರಬೇತಿ ತಗೊಂಡು ಅದರಿಂದ ನೀನು ನಿನ್ನ ಜೀವನನ ರೂಪಿಸ್ಕೊ ಅಂತ ಅವರು ಬಸವರಾಜಪ್ಪ ಸರ್ ಅಂತ ಮೊಬಿಲೈಸರ್ ಅವ್ರ ನಂಬರ್ನ ಕೊಟ್ಟರು. ಅವ್ರ ಹತ್ರ ನಾನು ಕಾಂಟ್ಯಾಕ್ಟ್ ಮಾಡಿದಾಗ ಅವರು ಸುಮಾರು ಈ ಥರ ತರಬೇತಿಗಳವೆ ನಮ್ಮ ಸಂಸ್ಥೆ ಕಡೆಯಿಂದ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಆಯ್ಕೆ ಮಾಡ್ಕೊಳ್ಳಿ ಅಂದರು. ನಾನು ಫ್ಯಾಷನ್ ಡಿಸೈನೇ ಆಯ್ಕೆ ಮಾಡ್ಕೊಂಡೆ. ಯಾಕಂತಂದರೆ ಬೇರೆ ಅದಕ್ಕೆಲ್ಲ ನಾನು ದುಡ್ಡು ಜಾಸ್ತಿ ಇನ್ವೆಸ್ಟ್ ಮಾಡಬೇಕಾಯ್ತದೆ. ಆಮೇಲೆ ಸಪೋಸ್ ಈಗ ಹೇಳಬೇಕು ಅಂದರೆ ಈಗ ರೇಷ್ಮೆ ಸಾಕಾಣಿಕೆ, ಹಸು ಸಾಕಾಣಿಕೆ ಇದನ್ನೆಲ್ಲ ಮಾಡೋಕ್ಕೋದ್ರೆ ಅದಕ್ಕೆ ನಾವು ಒಬ್ಬೊಬ್ಬರೇ ಮಾಡೋಕ್ಕಾಗಲ್ಲ, ತುಂಬ ಸಪೋರ್ಟ್ ಬೇಕಾಯ್ತು. ಯಾಕಂದರೆ ನಮ್ಮ ಅಪ್ಪ ನಮ್ಮಮ್ಮ ಅವರು ಇಷ್ಟು ದಿನಗಂಟ ಸಪೋರ್ಟ್ ಮಾಡೋರೆ, ಇನ್ನು ಮುಂದಕ್ಕೂ ಅವ್ರ ಸಪೋರ್ಟ್ ತಗೊಳಕ್ಕಾಗಲ್ಲ. ಆಮೇಲೆ ನಾನು ಒಬ್ಬಳೇ ಮಾಡೋಕ್ಕಾಗಲ್ಲ ಅಂತ. ಇದಾದರೆ ಫ್ಯಾಷನ್ ಡಿಸೈನ್ ಆದರೆ ನಾವು ಒಬ್ಬರೇ ಆದರೂ ಮಾಡ್ಬೋದು, ಆಮೇಲೆ ಮನೆ ಹತ್ರ ಮಾಡ್ಕೊಂಡು ಹೋಗ್ಬೋದು. ಅದ್ರ ಜೊತೆಗೆ ಇನ್ನೂ ಸ್ವಲ್ಪ ನಾನು ಹೊರಗಡೆ ಹೋಗಿ ದುಡಿಬೇಕು ಅಂತ ನನಗೆ ಇಷ್ಟ ಇದೆ. ಬಟ್ ಇಷ್ಟ ಇದ್ರೆ ಏನಂದರೆ ನಾನು ಹೊರಗಡೆ ಹೋದಾಗ ನನ್ನ ಮಗು ನೋಡ್ಕೊಳ್ಳೋರಿಲ್ಲ. ಈಗ ಹೊರಗಡೆ ನಾವು ಒಂದು ಗಾರ್ಮೆಂಟ್ಸ್ಗೋ ಫ್ಯಾಕ್ಟ್ರಿಗೋ ಯಾವಾಗಾರ ಹೋಯ್ತೀವಿ ಅಂತಂದರೆ ಅವ್ರ ಟೈಮಿಂಗ್ಸಿಗೆ ತಕ್ಕನಂಗೆ ನಾವು ಹೋಗ್ಬೇಕು. ಆ ಟೈಮಿಂಗ್ಸ್ಗೆ ನನ್ನ ಮಗು ಬಿಟ್ಟು ಹೋದರೆ ಮಗು ನೋಡ್ಕೊಳ್ಳೋರು ಯಾರೂ ಇಲ್ಲ ಮನೇಲಿ. ನಮ್ಮ ಅಪ್ಪ ಅಮ್ಮನೂ ನೋಡ್ಕೊಂಡು ಮಗುನೇ ನೋಡ್ಕೊಂಡು ಕೂತ್ಕೊಳ್ಳೋಕೆ ಎಲ್ಲ ಕೂತ್ಕೊಬಿಟ್ರೆ ಮನೇಲಿ ಜೀವನ ನಡೆಯಲ್ಲ. ಹಂಗಾಗಿ ನಾನು ಹೊರಗಡೆ ಹೋಗಿ ದುಡಿಯೋದ್ಕಿಂತ ಮನೆಯಲ್ಲಿ ನಾನು ದುಡಿದು ನನ್ನ ಮಗುನ ನಾನು ಒಬ್ಬಳೇ ನೋಡ್ಕೋಬೇಕಾಗಿರೋದ್ರಿಂದ ಮಗುನೂ ನೋಡಿಕೊಂಡು ನಾನು ದುಡಿಯೋಂಥದ್ದು ನನಗೆ ಯಾವುದು ಅಡ್ಜಸ್ಟ್ ಆಯ್ತದೆ ಅದನ್ನು ಮಾಡಬೇಕು ಅಂತ ಅಂದ್ಬಿಟ್ಟು ಫ್ಯಾಷನ್ ಡಿಸೈನ್ನೇ ಆಯ್ಕೆ ಮಾಡ್ಕೊಂಡೆ.
ಪ್ರಸ್ತುತ ಮಾದಾಪುರದಲ್ಲಿ ಈ ಒಂದು ಟ್ರೈನಿಂಗ್ ಕೊಡ್ತಾ ಇರೋದು ಎಷ್ಟು ಅನುಕೂಲ ಆಗ್ತಿದೆ?
ತುಂಬ ಅನುಕೂಲ ಆಗ್ತಾ ಇದೆ ಮೇಡಮ್. ಯಾಕಂತಂದರೆ ಇವಾಗ ಎಷ್ಟೋ ಜನಕ್ಕೆ ಈಗ ನಾನೇ ಹೇಳಿದ್ನಲ್ಲ, ಇವಾಗ ಕೇಸ್ ಮುಗ್ದು ಅಮೌಂಟ್ ಬಂತು, ಅಮೌಂಟ್ ಬಂದ್ರೂ ಸುದ ನಾನು ಅದನ್ನು ಯಾವ ಥರ ಇನ್ವೆಸ್ಟ್ ಮಾಡ್ಕೋಬೇಕು, ಅದನ್ನು ನನ್ನ ಲೈಫಿಗೆ ನಾನು ಯಾವ ಥರ ಮಾಡ್ಕೋಬೇಕು ಅನ್ನೋದನ್ನು ನನಗೆ ತಿಳುವಳಿಕೆ ಇರಲಿಲ್ಲ. ಇವರು ತರಬೇತಿ ಕೊಡೋದ್ರಿಂದ ಎಷ್ಟೋ ಇವಾಗ ನನ್ನ ಥರ ಗಂಡ ತೀರೋಗಿರೋರು ಕೆಲವ್ರು ಮನೇಲೇ ಉಳಿದ್ಬಿಡ್ತಾರೆ. ಯಾಕಂತಂದರೆ ಇವಾಗಿನ ಜನ್ರೇಷನಲ್ಲಿ ಹೇಳ್ಬೇಕು ಅಂದರೆ ಯಾರೂ ಅಷ್ಟೊಂದೇನು ಹೆದ್ರ್ಕೊಳ್ಳಲ್ಲ. ಯಾಕಂದರೆ ಒಂಟಿಯಾಗಿ ಮಗು ಇದೆ, ಜೀವನ ಮಾಡಬೇಕು ಅಂದರೆ ಒಂದು ಎಲ್ಲೋ ಒಂದು 0.25% ಹೆದ್ರ್ಕೋತಾರೆ ಅನಿಸುತ್ತೆ, 0.75% ಯಾರೂ ಹೆದ್ರ್ಕೊಳ್ಳಲ್ಲ. ಒಂಟಿಯಾಗಾದರೂ ಜೀವನ ಮಾಡ್ತೀನಿ ಅಂತಾರೆ. ಯಾಕಂದರೆ ಇವತ್ತು ಓದಿರ್ತಾರೆ, ಯಾರೂ ಅನಕ್ಷರಸ್ಥರು ಯಾರೂ ಇರಲ್ಲ, ತಿಳುವಳಿಕೆ ಇರುತ್ತೆ, ಹಂಗಾಗಿ ಈ ಜೀವನ ಮಾಡ್ತಾರೆ. ಈ ಥರ ತರಬೇತಿ ಕೊಡೋದ್ರಿಂದ ಏನು ಮಾಡ್ಬೋದು, ನಾವು ನಮ್ಮ ಕಾಲ ಮೇಲೆ ನಾವು ಯಾವ ಥರ ನಿಂತ್ಕೋಬೋದು ಅಂತ ಐಡಿಯಾ ಬರುತ್ತೆ. ಆಮೇಲೆ ನಾವು ನಮ್ಮ ಜೀವನನ ನಾವು ಸರಿದೂಗಿಸ್ಕೋಬೋದು. ನಾವು ಒಬ್ಬರೇ ಇದ್ರೂ ನಾವು ನಮ್ಮ ಕಾಲ ಮೇಲೆ ನಿಂತು ನಮ್ಮ ಮಗುನ ನೋಡ್ಕೊಂಡು ಯಾರ ಸಪೋರ್ಟ್ ಇಲ್ದೇ ನಮ್ಮ ಜೀವನ ನಡೆಸ್ಬೋದು. ಇವ್ರು ಕೊಡೋದ್ರಿಂದನ ನನ್ನಂಥ ಸುಮಾರು ಜನಕ್ಕೆ ಎಲ್ಪ್ ಆಯ್ತದೆ ಅಂತ ಹೇಳ್ಬೋದು.
ಒಟ್ಟಾರೆ ಇದು ಅನುಕೂಲ ಆಗ್ತಾ ಇದೆ. ಕಳೆದ ಎಷ್ಟು ದಿನದಿಂದ ಈ ಒಂದು ತರಬೇತಿ ಬರ್ತಾ ಇದ್ದೀರಾ?
ಇನ್ನೇನು 2.5 ತಿಂಗಳು, ಇನ್ನೊಂದು ವಾರ ಅಂದರೆ 3 ತಿಂಗಳು ಕಂಪ್ಲೀಟ್ ಆಗುತ್ತೆ ಕೋರ್ಸ್
ಏನೇನೆಲ್ಲ ಕಲ್ತಿದ್ದೀರಿ ಮೇಡಮ್ ಇದುವರೆಗೂ?
ಸ್ಟಾರ್ಟಿಂಗಿಂದ ಮೇಡಮ್ ನನಗೆ ಇದು ಟೈಲರಿಂಗ್ ಬಗ್ಗೆ ಒಂದು ಸ್ವಲ್ಪನೂ ಟಚ್ಚೇ ಇರಲಿಲ್ಲ. ಇದ್ರ ಬಗ್ಗೆ ನಾನು ಮಿಷಿನ್ನು ಸುಧಾ ಯಾವತ್ತೂ ತುಳಿದಿರಲಿಲ್ಲ. ಇಲ್ಲಿಗೆ ಬಂದಮೇಲೆ ನಾನು ಮಿಷಿನ್ ಬಗ್ಗೆ ಆಗಲಿ ಗೊತ್ತಾಗಿದ್ದು, ಅದನ್ನು ತುಳಿದಿದ್ದು. ಇಲ್ಲಿ ಬಂದಮೇಲೆ ಸ್ಟಾರ್ಟಿಂಗ್ ಮಿಷಿನ್ ತುಳಿಯೋದು ಹೇಳ್ಕೊಟ್ರು. ಆಮೇಲೆ ಉಕ್ಸ್ ಹಾಕೋದು, ಗುಂಡಿ ಕಾಜ ಮಾಡೋದು, ಆಮೇಲೆ ಸ್ಟಾರ್ಟಿಂಗು ಪಿಲ್ಲೋ ಕವರ್ ಹೊಲಿಯೋದು, ಬೇಬಿ ಜಬ್ಲ, ಫ್ರಾಕ್ಗಳು, ಗೌನ್ಗಳು, ಡ್ರೆಸ್ಸು, ಮತ್ತು ಸ್ಯಾರಿ ಬ್ಲೌಸು. ಇವಾಗ ಸ್ಯಾರಿಗೆ ಹೇಳ್ಬೇಕು ಅಂತಂದರೆ ಈಗ ಸ್ಯಾರಿಗೆ ಫಾಲ್ಸ್ ಹಾಕಿದ್ರೂ 50 ರೂಪಾಯಿ ಸಿಗುತ್ತೆ. ಅದರಿಂದನೂ ನಮ್ಮ ಮನೆ ಮೇಂಟೆನೆನ್ಸ್ ಆಗುತ್ತೆ ಅಲ್ವಾ? ಅದನ್ನ ಎಲ್ಲನೂ ಫಾಲ್ಸ್ ಹಾಕೋದ್ರಿಂದ ಹಿಡಿದು ಪ್ರತಿಯೊಂದನ್ನು ಹೇಳ್ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಚೆನ್ನಾಗಿ ಕಲ್ತಿದ್ದೀವಿ ಅಂತ ಹೇಳ್ಬೋದು ಇದು.
ಸೊ ಮನೆಯವರು ತೀರೋದ ನಂತರ ಮನೆಗಷ್ಟೇ ಸೀಮಿತ ಆಗಿದ್ದು, ನಿಮ್ಮದು ಆರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ರಿ ಅಂತ ಹೇಳಿದ್ರಿ. ಪ್ರಸ್ತುತ ಈ ಒಂದು ತರಬೇತಿ ತಗೋತಾ ಇರೋದ್ರಿಂದ ನಿಮ್ಮ ಒಂದು ಬೆಳವಣಿಗೆ ಎಷ್ಟರ ಮಟ್ಟಿಗಾಗಿದೆ ಮೇಡಮ್?
ಮೇಡಮ್ ಹೇಳ್ಬೇಕು ಅಂತಂದರೆ ನನಗೆ ಮನೇಲಿದ್ದಾಗ ತುಂಬ ಹೆದ್ರಿಕೆನೂ ಆಗ್ತಿತ್ತು. ಯಾಕಂದರೆ ನಮ್ಮ ರಿಲೇಟಿವಲ್ಲೇ ಹೇಳ್ತಿದ್ರಲ್ಲ, ಇವಾಗ ನೀನು ಇವಾಗ 18 ತುಂಬಿದೆ, 19 ವರ್ಷ, ಈ ಏಜಲ್ಲಿ ನೀನು ನಿನ್ನನ್ನು ಇವಾಗ ಜನ ಹೇಳ್ಬೇಕು ಅಂದರೆ ಈಗ ಒಂದು 18-19 ವರ್ಷದ ಹುಡುಗಿ ಅಂತಂದರೆ ಆಡ್ಕೊಂಡು ನಗೋರೇ ಜಾಸ್ತಿ. ಯಾಕಂದರೆ ನಾವು ಒಂದು ಮಗು ಸಾಕ್ತೀವಿ ಅನ್ನೋದಲ್ಲ, ಮಗು ಜೊತೆಗೆ ನಮ್ಮನ್ನು ನಾವು ರಕ್ಷಣೆ ಮಾಡ್ಕೋಬೇಕಾಗುತ್ತೆ. ಹೊರ್ಗಡೆ ಬಂದಾಗ ಹೇಳ್ಬೇಕು ಅಂದ್ರೆ ಗಂಡ ಇರೋರು ನೋಡೋದೇ ಒಂಥರ ದೃಷ್ಟಿ, ಇಲ್ಲದೇದವ್ರು ನೋಡೋದೇ ಒಂಥರ. ಹೊರ್ಗಡೆ ಬಂದಾಗ ಕೆಟ್ಟ ದೃಷ್ಟಿಲೇ ನೋಡ್ತಾರೆ. ನಾವು ನಮ್ಮ ಪಾಡಿಗಿದ್ರು ಅದನ್ನೆಲ್ಲ ನಾವು ಸವಾಲನ್ನ ಎದುರಿಸ್ಕೊಂಡು ನಮ್ಮನ್ನು ನೋಡ್ಕೊಂಡು ಮಗುನೂ ನೋಡ್ಕೊಂಡು ಹೋಗ್ಬೇಕು. ಅದರಿಂದ ಇಲ್ಲಿಗೆ ಬಂದ್ರಿಂದ ಪರವಾಗಿಲ್ಲ,
ಸೊ ನಿಮಗೆ ನೀವು ಗಟ್ಟಿ ಆಗ್ತಾ ಇದ್ದೀರಿ.
ಗಟ್ಟಿ ಆಗ್ತಾಯಿದ್ದೀವಿ. ಹೇಳ್ಬೇಕು ಅಂತಂದರೆ ಫಸ್ಟು ಎಲ್ಲ ಭಯ ಆಯ್ತಿತ್ತು, ಇವಾಗ ಏನು ಹೆದರಿಕೆ ಇಲ್ಲ. ಯಾಕಂದರೆ ಇವಾಗ ನಾನು ಇದರಿಂದ ನನ್ನ ಜೀವನನ ನಾನು ನಡ್ಸ್ಕೊ ಹೋಗ್ಬೋದು ಅನ್ನೋದು ಕಾನ್ಫಿಡೆಂಟ್ ಐತೆ. ಯಾರು ಇರಲಿ ಇಲ್ಲದೆ ಇರಲಿ, ಇದರಿಂದ ನಾನು ಒಂದು ಅಂಗಡಿ ಥರ ಮಾಡ್ಕೊಂಡು ಹೊಲಿಯೋದ್ರಿಂದ ಮಗುನ ಮತ್ತು ನನ್ನ ನಾನು ಚೆನ್ನಾಗಿ ನೋಡ್ಕೋಬೋದು, ಮತ್ತು ಮಗುಗೂ ಒಳ್ಳೆ ಎಜುಕೇಷನ್ ಕೊಡಿಸ್ಬೋದು ಅನ್ನೋದೆಲ್ಲ ತುಂಬ ಕಾನ್ಫಿಡೆಂಟ್ ಆಗಿದೆ. ಫಸ್ಟ್ ಆದರೆ ಸ್ವಲ್ಪ ಭಯ ಆಯ್ತಿತ್ತು, ಯಾವ ಥರ ನಾನು ಮಗುನ ಹೆಂಗೆ ಸಾಕೋದು, ನನ್ನ ಜೀವನ ಹೆಂಗೆ ನಡ್ಸ್ಕೋಬೋದು, ಎಲ್ರ ಜೊತೆಗೂ ಇದು ಮಾಡಿ ನಾನು ಮದುವೆನೂ ಆಗಲಿಲ್ಲ ಅನ್ನೋದು ಒಂದು ಸ್ವಲ್ಪ ಭಯ ಇತ್ತು. ಇವಾಗಂದರೆ ಆ ಥರ ಭಯ ಇಲ್ಲ. ಇವಾಗ ನಾನು ಟೈಲರಿಂಗ್ ಕಲ್ತಿರೋದ್ರಿಂದ ಇವಾಗೇನು ಒಂದು ಬ್ಲೌಸ್ ಹೊಲ್ದ್ರೂ ನಂದು ನನ್ನ ಮಗುದು ಜೀವನ ನಡೆದೇ ನಡೆಯುತ್ತೆ.
ತರಬೇತಿ ಮುಗಿದ ನಂತರ ನಿಮ್ಮ ಮುಂದಿನ ಗುರಿ ಉದ್ದೇಶ ಏನಿದೆ ಮೇಡಮ್?
ನನ್ನ ಗುರಿ ಅಂದರೆ ಅದೇ ಮೇಡಮ್, ಈಗ ಶಾಪ್ ಥರ ಓಪನ್ ಮಾಡಿ ಮಿಷಿನೆಲ್ಲ ಇಟ್ಕೊಂಡು ಟೈಲರಿಂಗ್ ಕೋರ್ಸ್ನೇ ಮುಂದುವರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ.
ಎಲ್ಲಿ ಐರ್ಗಿಲ್ಲ?
ಐರ್ಗೆಲೆ ನಮ್ಮದೇ ಅಂದರೆ ನಮ್ಮ ಮನೆ ಹತ್ರನೇ ಅಂಗಡಿ ಐತೆ, ಮಳಿಗೆ ಖಾಲಿ ಐತೆ, ಅಲ್ಲೇ ಮಿಷಿನ್ ಇಟ್ಕೊಂಡು ಹೊಲ್ಕೊಂಡು ನನ್ನ ಮತ್ತು ನನ್ನ ಮಗುನಿಗೆ ಒಳ್ಳೆ ಎಜುಕೇಷನ್ ಕೊಟ್ಕೊಂಡು ಜೀವನಾನ ನಡ್ಸ್ಕೊಂಡು ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ.
ಮಹಿಳೆಯರಿಗೆ ನಿಮ್ಮ ಥರನೇ ಹಲವಾರು ಸವಾಲುಗಳ ಮಧ್ಯೆ ಜೀವನ ನಡೆಸ್ತಾ ಇರೋರು ಅಥವಾ ಯಾವ್ದಾದ್ರು ಒಂದು ತರಬೇತಿಯನ್ನು ಪಡೆದು ಸ್ವ ಉದ್ಯೋಗ ಮಾಡಬೇಕು ಅಂತ ಇರೋಂಥ ಮಹಿಳೆಯರಿಗೆ ಏನು ಸಂದೇಶ ಹೇಳೋದಕ್ಕೆ ಇಷ್ಟಪಡ್ತೀರಿ ಮೇಡಮ್?
ಮೇಡಮ್, ಹೇಳೋದಾದ್ರೆ ಇವತ್ತಿನ ಜನ್ರೇಷನಲ್ಲಿ ಎಲ್ಲ ಓದಿರ್ತಾರೆ. ಓದಿರೋರಾಗಿರೋದ್ರಿಂದ ಇವತ್ತು ಹೇಳ್ಬೇಕು ಅಂತಂದರೆ ನಾವೇ ಆಗಿರ್ಬೋದು, ಈಗ ನಮ್ಮ ಯಜಮಾನ್ರೇ ಆಗಿರ್ಬೋದು, ಸಾವು ಯಾರ ಕೈಲೂ ಇರಲ್ಲ. ಯಾವಾಗ ನಾವೇ ತೀರೋಯ್ತೀವೋ ಅಥವಾ ಅವ್ರು ತೀರೋಯ್ತಿರೋ ಅನ್ನೋದು ಹೇಳೋಕ್ಕಾಗಲ್ಲ. ಹಂಗಾಗಿ ಏನೇ ಆದ್ರೂ ಹೆದರ್ಕೋಬಾರ್ದು. ಯಾಕಂದರೆ ಈಗ ನಾವು ಒಂದು ಮಗುಗೆ ಜನ್ಮ ಕೊಟ್ಟಿದ್ದೀವಿ ಅಂತಂದಮೇಲೆ ಆ ಮಗುನ ಸಾಕೋದಾಗ್ಲಿ, ಆ ಮಗುನ ಅದಕ್ಕೆ ಒಂದು ಒಳ್ಳೆ ಜೀವನ ಕೊಡೋದು ನಮ್ಮ ಕೈಲಿರುತ್ತೆ. ಹೆದ್ರುಕೊಂಡು ನಾವು ಸೂಸೈಡ್ ಮಾಡ್ಕೊಳೋದು ಅಥವಾ ಮಗು ಸಾಕೋಕೆ ಹಿಂಜರಿಯೋದು, ಎರಡನೇ ಮದುವೆ ಆಗೋದು ತಪ್ಪು ಅಂತ ನಾನು ಹೇಳಲ್ಲ. ಅದು ಒಳ್ಳೇದೂ ಇರುತ್ತೆ. ಯಾಕಂದರೆ ಕೆಲವರು ಮದುವೆ ಆಗಬೇಕು ಅಂತಲೂ ಇಷ್ಟ ಇರ್ತಾರೆ. ನಾನು ಹೇಳಿದ್ದು ಮದುವೆ ಆಗ್ದೇ ನಾವು ಕಾನ್ಫಿಡೆಂಟಾಗಿ ನಡೆಸ್ತೀವಿ ಅನ್ನೋರ್ಗಾದ್ರೆ ಹೆದ್ರುಕೋಬೇಡಿ. ಯಾರೇ ಏನೇ ಅಂತಂದರೂ ಆ ಮಾತಿಗೆಲ್ಲ ತಲೆ ಕೆಡ್ಸ್ಕೊಬೇಡಿ. ಯಾಕಂದರೆ ನನಗೂ ಅಂದಿದ್ದಾರೆ, ಬೇಕಾದಷ್ಟು ಜನ ಅಂದಿದ್ದಾರೆ. ಯಾಕಂದರೆ ನನ್ನನ್ನು ಈಗ ಕೇವಲವಾಗೆಲ್ಲ ಮಾತಾಡಿದ್ದಾರೆ. ಅದನ್ನೆಲ್ಲ ನಾನು ತಲೆಗೆ ಹಾಕೊಂಡಿದ್ದಿದ್ರೆ ಇವತ್ತು ನನ್ನ ಮಗುನ ನಾನು ಸಾಕಾಯ್ತಿರ್ಲಿಲ್ಲ. ಮಾತಾಡೋರು ಮಾತಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ನಾನು ನನ್ನ ಮಗುನ, ನನ್ನ ಮೈಂಡಲ್ಲಿ ಇರೋದೇನೆಂದರೆ ನಾನು ನನ್ನ ಮಗು ಅಷ್ಟೇ. ಜನ ಏನಾದ್ರು ಮಾತಾಡಲಿ, ನನ್ನ ಮಗುಗೆ ನಾನು ಒಳ್ಳೆ ಜೀವನ ಕೊಡಬೇಕು. ನಾನು ಅದಕ್ಕೆ ಜನ್ಮ ಕೊಟ್ಟೀನಿ ಅಂದಮೇಲೆ ಅದ್ರ ಸಂಪೂರ್ಣ ಜವಾಬ್ದಾರಿ ನನ್ನದೇ. ಅದನ್ನು ನಾನು ಸಾಕಬೇಕು, ಅದಕ್ಕೊಂದು ಒಳ್ಳೆ ಜೀವನ ಕೊಡಬೇಕು ಅಂತ. ನೀವು ಅಷ್ಟೇ, ನನ್ನ ಥರ ಯಾರಿದ್ದೀರಾ ಅವ್ರು ಯಾರೂ ಅಷ್ಟು ಯಾರೇ ಏನೇ ಅನ್ನಲಿ ತಲೆ ಕೆಡಿಸ್ಕೋಬೇಡಿ. ನಿಮ್ಮ ಜೀವನ ನೀವು ನಡೆಸಿ. ಯಾವುದು ಈಗ ಇದೇನೇ ಟೈಲರಿಂಗೆ ಅಂತ ಹೇಳ್ತಾ ಇಲ್ಲ, ಇದರಲ್ಲಿ ಬೇಕಾದಷ್ಟು ತರಬೇತಿಗಳಿವೆ. ಆ ಥರದ್ದು ಯಾವ ತರಬೇತಿ ನಿಮ್ಗೆ ಇಷ್ಟ ಆಗುತ್ತೆ ಅದನ್ನು ತಗೊಂಡು ನಿಮ್ಮ ಲೈಫ್ಗೆ ಯಾವ್ದು ಅಡ್ಜಸ್ಟ್ ಆಗುತ್ತೆ ಆ ಥರ ತರಬೇತಿ ಪಡ್ಕೊಂಡು ನಿಮ್ಮ ಜೀವನ ನೀವು ನಡ್ಸ್ಕೊಂಡು ಹೋಗಿ. ಯಾರ ಮೇಲೆ ಯಾರೂ ಡಿಪೆಂಡ್ ಆಗಬೇಕಾಗಿಲ್ಲ. ಇವಾಗ ನಡೆಸ್ಬೋದು. ಏನು ಇವತ್ತಿನ ಜೀವನ ಏನು ಕಷ್ಟ ಇಲ್ಲ.
ಒಟ್ಟಾರೆ ಅಪ್ಪ ಅಮ್ಮಂಗೆ ಭಾರ ಆಗದೆ ಸ್ವ ಉದ್ಯೋಗ ಮಾಡ್ತಾ ಮಗನ ಜೀವನವನ್ನು ಚೆನ್ನಾಗಿ ರೂಪಿಸ್ಬೇಕು ಅನ್ನೋ ಒಂದು ಆಸೆ ಇಟ್ಕೊಂಡು ಈ ಒಂದು ತರಬೇತಿಯನ್ನು ಪಡ್ಕೋತಾ ಇದ್ದೀರಿ. ಕೊನೆಯದಾಗಿ ನಮ್ಮ Janadhwani ಕೇಳುಗರಿಗೆ ಏನು ಸಂದೇಶ ಹೇಳೋದಕ್ಕೆ ಇಷ್ಟಪಡ್ತೀರಿ ಮೇಡಮ್?
ಈ ಸಂಸ್ಥೆ ಕಡೆಯಿಂದ ತರಬೇತಿ ಕೊಡ್ತಾ ಇರೋದು ತುಂಬ ಒಳ್ಳೆಯದಾಗಿದೆ ಜನಗಳಿಗೆ. ನಾನು ಅಂದರೆ ನನಗೆ ಅಂತ ಹೇಳ್ತಿಲ್ಲ, ಪ್ರತಿಯೊಬ್ಬ ಮಹಿಳೆಗೂ ಅಷ್ಟೇ. ಇವತ್ತು ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಂಡು ಅವ್ರು ಸ್ವಾವಲಂಬಿಗಳಾಗಿ ದುಡಿತಾ ಇದ್ದಾರೆ. ನಾನಾಗಿರ್ಬೋದು, ನನ್ನ ಥರ ಎಷ್ಟೋ ಹೆಣ್ಮಕ್ಳು ಎಲ್ರಿಗೂ ಯೂಸ್ ಆಗಿದೆ. ನೀವು ಈ ಥರ ತರಬೇತಿಗಳ ಪಡ್ಕೊಂಡು ನಿಮ್ಮ ಜೀವನನ ಒಳ್ಳೇದು ಮಾಡ್ಕೊಳ್ಳಿ. ಹೆಣ್ಮಕ್ಳು ಏನು ಯಾರಿಗೇನು ಕಮ್ಮಿ ಇಲ್ಲ.
ಖಂಡಿತ ಮ್ಯಾಮ್, ಮಹಿಳೆಯರು ಯಾರಿಗೇನು ಕಡಿಮೆ ಇಲ್ಲ. ಸೊ ಮನ್ಸು ಮಾಡಿದ್ರೆ ಎಲ್ಲ ಕ್ಷೇತ್ರಗಳಲ್ಲೂ ತೊಡಗಿಸ್ಕೋಬೋದು ಅವರು. ಸೊ ಏನು ಬೇಕಾದರೂ ಸಾಧನೆ ಮಾಡ್ಬೋದು ಅಂತ ಹೇಳ್ತಾ ಇದ್ದೀರಿ. ಭಾಳ ಸಂತೋಷ ಮ್ಯಾಮ್, ಇಷ್ಟೊತ್ತು ನಮ್ಮ ಜೊತೆ ಇದ್ದು ನಿಮ್ಮ ವೈಯಕ್ತಿಕ ಜೀವನ ಹಾಗೂ ಫ್ಯಾಷನ್ ಡಿಸೈನಿಂಗ್ ತರಬೇತಿಯ ಅನುಭವವನ್ನು ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು ಮ್ಯಾಮ್.
ಧನ್ಯವಾದ.